ನಮಸ್ಕಾರ, ಕದನ ಕಣ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸವಿತಾ ರೈ. ಇವತ್ತು ನನ್ನೊಂದಿಗೆ ನಗರಸಭಾ ಸದಸ್ಯರು, ನಗರ ಕಾಂಗ್ರೆಸ್ನ ಅಧ್ಯಕ್ಷ ಅಧ್ಯಕ್ಷರಾದಂತಹ ಬಿ ವೈ ರಾಜೇಶ್ ಯಲ್ಲಪ್ಪನವರು ನನ್ನ ಜೊತೆಗಿದ್ದಾರೆ. ಅವರನ್ನು ಕೂಡ ಕದನ ಕಣ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ರಾಜೇಶ್ ಯಲ್ಲಪ್ಪನವರು, ತಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪರಿಚಯ ಮಾಡಿಕೊಡಲ್ಲ. ಜೆ ಡಿ ಎಸ್ನಿಂದ ದಿಢೀರಾಗಿ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ನಿಂದ ಟಿಕೆಟ್ ತಗೊಂಡು ನಗರಸಭೆಗೆ ನುಗ್ಗಿ ಕಾಂಗ್ರೆಸ್ನ ಹೆಸರನ್ನು ಉಳಿಸಿದ ಏಕೈಕ ಸದಸ್ಯ ಇಪ್ಪತ್ತ್ಮೂರು ಜನ ಸದಸ್ಯರಲ್ಲಿ. ಅದೊಂದು ರೀತಿ ಕಿರೀಟ ಅಂತ ಅನ್ನಿಸ್ತಾ ಇಲ್ವ ನಿಮಗೆ?
ಇಲ್ಲ, ಆ್ಯಕ್ಚುಲಿ ಬೇಜಾರು ವಿಚಾರ ಅಲ್ವಾ, ನಮ್ಮ ಜೊತೆ ಇನ್ನೊಂದು ಎಂಟು ಹತ್ತು ಜನ ಇದ್ದಿದ್ರೆ.
ಅಲ್ಲಲ್ಲ, ದಿಢೀರಾಗಿ ಪಕ್ಷಕ್ಕೆ ಬಂದು ಪಕ್ಷದಿಂದ ಟಿಕೆಟ್ ತಗೊಂಡು ಆ ಟಿಕೆಟ್ ಕೊಟ್ಟಿದ್ದಕ್ಕೆ ಸಾರ್ಥಕ, ಅಥವಾ ನಿಮ್ಮನ್ನು ಕರ್ಕೊಂಡು ಬಂದಂಥ ಹಿರಿಯರಾದ ಎಂ ಸಿ ನಾರಾಯಣವರು ಇರ್ಬೋದು, ಇವರಿಗೆಲ್ಲ ನಾನು ಟಿಕೆಟ್ ಕೊಟ್ಟಿದ್ದಕ್ಕೆ ಸಾರ್ಥಕ ಅಂತ ಅನಿಸಿದ್ದು, ಒಂದು ವೇಳೆ ಸೋತೋಗ್ಬಿಟ್ಟಿದ್ರೆ ರಾಜಕೀಯ ಭವಿಷ್ಯ ಕೂಡ ಇಲ್ಲದಾಗ್ಬಿಡ್ತಾ ಇತ್ತು.
ಹೌದು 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 ಹೌದು, ನೀವು ಹೇಳಿದಾಗ ಸೋತೋಗಿದ್ರೆ ರಾಜಕೀಯ ಭವಿಷ್ಯ ಜೊತೆಗೆ ಪಕ್ಷದ ಭವಿಷ್ಯ, ಪಕ್ಷದ ಒಂದು ಗೌರವ ಕೂಡ ನಗರದಲ್ಲಿ.
ಏನು ಅನ್ನಿಸ್ತದೆ? ಹ್ಞೂ ಹೌದು, ಒಂದು ರಾಷ್ಟ್ರೀಯ ಪಕ್ಷ ಹೀನಾಯವಾಗಿ ಯಾವುದು ಒಂದು ಸ್ಥಾನಗಳ ಸದಿ ಹೋಗ್ಬಿಡ್ತಾ ಇತ್ತು ಅಂತೇಳಿ. ಹ್ಞೂ
ಹೌದು ಹೌದು. ಆದರೂ ನಮ್ಮ ಜೊತೆ ಇನ್ನೊಂದು ಸ್ವಲ್ಪ ಜನ ಗೆದ್ದು ಬಂದರೆ ಸಂತೋಷ ಆಗ್ತಿತ್ತು.
ರಾಜಕೀಯಕ್ಕೆ ಯಾಕೆ ಬಂದ್ರಿ?
ರಾಜಕೀಯಕ್ಕೆ ನಾನು ನಿಮ್ಮ ಜೊತೆ ಆಲ್ರೆಡಿ I think ಇದು ಮೂರೋ ನಾಲ್ಕನೇ ಇಂಟರ್ವ್ಯೂ ನಾವು ಮಾಡ್ತಿದ್ದೀನಿ. ಇದ್ರ ಬಗ್ಗೆ ನಾನು ಕೆಲವು ಸಲ ಹೇಳಿದ್ದೀನಿ. ರಾಜಕೀಯ ಆ್ಯಕ್ಚುಲಿ ನಾನು ಕಾಲೇಜ್ ಟೈಮಲ್ಲಿ ಇದ್ದಾಗ ಸ್ವಲ್ಪ ಇತ್ತು. ಆದರೆ ಮುಖ್ಯವಾಗಿ ರಾಜಕೀಯಕ್ಕೆ ಬರಲಿಕ್ಕೆ ಕಾರಣ ನನ್ನ ತಂದೆಯವರು. ತಂದೆಯವರು ಚುನಾವಣಾ ಮುಂದೆ ಎರಡು ಮೂರು ಬಾರಿ ನಗರಸಭಾ ಸದಸ್ಯ, ಪುರಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನು ಅವರು ಚುನಾವಣೆ ಕೆಲಸ ಮಾಡಬೇಕಾಯಿತು. ಹಾಗೆ ರಾಜಕೀಯ ನಂಟು ಬಿಟ್ಟರೆ ರಾಜಕೀಯ ಒಂದು ದೊಡ್ಡ ಆಸಕ್ತಿ ಇದ್ದು ಮಾಡಿದ್ದಲ್ಲ, ಅನಿವಾರ್ಯತ್ವವಾಗಿ ಮಾಡಿದ್ದು ಅವ್ರ ಜೊತೆ. ಹಾಗಾಗಿ ರಾಜಕೀಯಕ್ಕೆ ಪ್ರವೇಶ.
ಸುಮಾರು ಮೂರು ಬಾರಿ ನಿಮ್ಮ ಜೊತೆ ನಾನು ಸಂದರ್ಶನ ಮಾಡಿದೆ. ಹಿಂದೆ ಜೆ ಡಿ ಎಸ್ಲಿದ್ದಾಗ ಕೂಡ ಎರಡು ಬಾರಿ ಸಂದರ್ಶನ ಮಾಡಿದ್ದೇನೆ. ನೀವು ಕಳೆದ ಬಾರಿ ಚುನಾವಣೆಯಲ್ಲಿ ಸಂದರ್ಶನ ಮಾಡಿದ ಸಂದರ್ಭ ತಾವು ಹೇಳಿದ್ದು, ನಾನು ಇದು ಕೊನೆಯ ಚುನಾವಣೆ, ಬಹುಶಃ ಮತ್ತೇನಾರಾದರೆ ನಾನು ರಾಜಕೀಯಕ್ಕೆ ಬರಲ್ಲ ಅಂತ. ಆದರೆ ಇವತ್ತು ಕನಸು ನನಸಾಗಿದೆ, ರಾಜಕೀಯಕ್ಕೆ ಬಂದಿದ್ದೀರಾ, ಕಾಂಗ್ರೆಸ್ನ ಕೈ ಹಿಡ್ದಿದೆ, ಕಾಂಗ್ರೆಸ್ನ ನಗರಾಧ್ಯಕ್ಷರಾಗಿದ್ದೀರಾ. ನಿಮ್ಮ ಇದು ಎರಡನೇ ಚುನಾವಣೆ.
ಮೂರನೇ ಚುನಾವಣೆ ನಾ ಯಾವ ಹಾಂ ಹೌದು ಹೌದು ನಾನು ಅಧ್ಯಕ್ಷನಾಗಿ
ನಿಮ್ಮ ನಗರಸಭೆ ಚುನಾವಣೆಯನ್ನು ಬಿಟ್ಟರೆ ಕಳೆದ ಬಾರಿ Congress B J P B B J P ಇಪ್ಪತ್ತೈದು ವರ್ಷಗಳ ಕಾಲ ಭದ್ರಕೋಟೆಯಾಗಿ ಭದ್ರಕೋಟೆ ಭದ್ರಕೋಟೆ ಅಂತ ಹೇಳ್ಕೊಂಡು ಬರ್ತಾ ಇದ್ವಿ. ಹೌದು, ಭದ್ರಕೋಟೆ ಕೂಡ ಹೌದು. ಅದನ್ನು ಬಹಳ ಈಸಿಯಾಗಿ ಭದ್ರಕೋಟೆನ ಭೇದಿಸಿಬಿಟ್ರಿ. ಏನು ರಹಸ್ಯ ಹೇಗೆ?
ಮುಖ್ಯವಾಗಿ ನಮ್ಮ ಅಭ್ಯರ್ಥಿಗಳು, ಅದು ಮುಖ್ಯ ಕಾರಣ. ಇಬ್ಬರು ಅಭ್ಯರ್ಥಿಗಳು ಕೂಡ ಯುವಕರು ಆ್ಯಂಡ್ ವಿದ್ಯಾವಂತರಾಗಿರೋದ್ರಿಂದ ಮತ್ತು ಅವರ ಕಾರ್ಯಚಟುವಟಿಕೆಗಳು, ಒಂದು ಸಮರ್ಥ ನಾಯಕತ್ವ ಬಂದಿದ್ದು ಬಹುಶಃ ಅದೇ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಕ್ಕೆ ಬಯಸ್ತೇನೆ ನಾನು. ಜೊತೆಗೆ ಅವರು ಕಳೆದ ಒಂದು ಚುನಾವಣೆ ಮುಂಚೆನೇ ಒಂದು ನಾವು ಬಹುಶಃ ಪೊನ್ನಣ್ಣವರು ಒಂದು ಮೂರು ಮೂರುವರೆ ವರ್ಷದಿಂದ ಮೊದಲಿಂದಲೇ ಪ್ರ ತಯಾರಿ ನಡೆಸ್ತಾಯಿದ್ರು.
ಮಂತ್ರರವರು ಕೂಡ ಸುಮಾರು ಒಂದೂವರೆ ಎರಡು ವರ್ಷದ ಸಂದರ್ಭದಿಂದ ತಯಾರಿ ನಡೆಸ್ತಾ ಇದ್ದಿದ್ದು. ಪೂರ್ವ ತಯಾರಿ ಹಾಗೂ ಒಂದು ಬದಲಾವಣೆಯನ್ನು ಬಯಸಿದ್ರು. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊಸ ಮುಖಗಳಿಗೆ ಅವಕಾಶ ಆಗಿರಲಿಲ್ಲ ಅಂತ ಹೇಳೋ ಒಂದು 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 ಜನರಲ್ಲಿ ಆ ಭಾವನೆ ಇದ್ದಿದ್ದು ಕೂಡ ನಮಗೊಂದು ಅವಕಾಶ ಆಗಲಿಕ್ಕೆ ಸಾಧ್ಯ ಆಯಿತು.
ಏನು ಈ ಬಾರಿ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿದ್ದೇವೆ. ಕಾಂಗ್ರೆಸ್ ಎಲ್ಲೋ ಒಂದು ರೀತಿ ಬೀಗ್ತಾ ಇದೆ, ಎರಡು ಕ್ಷೇತ್ರವನ್ನು ಪಡ್ಕೊಂಡು ಬಿಡ್ತೇವೆ, ಲೋಕಸಭೆಯನ್ನು ನಿರಾಸಾಯವಾಗಿ ಗೆಲ್ತೇವೆ ಅಂತ. ಸಾಧ್ಯ ಇದೆಯಾ?
ನಾನು ಕಳಸಲ್ಲಿ ನನಗೆ ಈಗಲೂ ಯೋಚನೆ ಆಗುತ್ತೆ, ನಿಮ್ಮಲ್ಲಿ ಒಂದು ಸಂದರ್ಶನ ಕೊಡುವಾಗ ವಿಧಾನಸಭಾ ಎಲ್ಲ ಚುನಾವಣೆಗೆ ಮುಂಚೆ ನಾನು ಆಗ ಹೇಳಿದ್ದೆ, ಖಂಡಿತವಾಗ್ಲೂ ನಾವು ಮುಂಚೆ ಎರಡು, ನೀವು ಬೇಕಾದ್ರೆ ತೆಗೆದು ನೋಡ್ಬೋದು, ನಿಮ್ಮಲ್ಲಿ ರೆಕಾರ್ಡ್ಸ್ ಇರುತ್ತೆ, ಮುಂದಿನ ಎರಡು ವಿಧಾನಸಭಾ ಕ್ಷೇತ್ರಗಳನ್ನ ಕಾಂಗ್ರೆಸ್ ಪಕ್ಷ ತನ್ನದಾಗಿಸ್ಕೊಳ್ಳುತ್ತೆ. ಬಹುಶಃ ಎರಡು ವಿಧಾನಸಭಾ ಅಭ್ಯರ್ಥಿಗಳು ನಮ್ಮಲ್ಲಿ ಚುನಾಯಿತಾಗಿ ಶಾಸಕರಾದಲ್ಲಿ ಮುಂದಿನ ಲೋಕಸಭಾ ಅಭ್ಯರ್ಥಿ ಕೂಡ ನಮ್ಮವರೇ ಬರ್ತಾರೆ ಅಂತ ಹೇಳೋದು ನಾನು ಮುಂಚೆ ನಿಮ್ಗೆ ಹೇಳಿದ್ದೆ. ಸೊ ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂದರೆ ಒಂದನೇದಾಗಿ ಈಗ ಒಂದು ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ. ಎರಡನೇದಾಗಿ
ಅಲ್ಲ, ಬದಲಾವಣೆಯನ್ನು ಬಯಸಿ ಜನ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿಕೊಟ್ಟಿದ್ದಾರೆ.
ಹೌದು, ಅಲ್ಲ, ಇದು ಕೂಡ ಲೋಕಸಭೆ ಚುನಾವಣೆ ಕೂಡ ಈಗ ಕಳೆದ ಹತ್ತು ವರ್ಷಗಳಿಂದ ಒಬ್ಬರೇ ಅಭ್ಯರ್ಥಿಯಾಗಿದ್ದು ಒಂದೇ ಪಕ್ಷ ಲೋಕಸಭಾ ಸದಸ್ಯರಾಗಿರುವಂಥದ್ದು ಕೂಡ ಒಂದು ಬದಲಾವಣೆ.
ಅರೆ ಈಗ ಇದು ಲೋಕಸಭೆದು.
ಜೊತೆಗೆ ಸರ್ಕಾರ, ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಇರುವಂಥದ್ದು ಕೂಡ ಒಂದು, ಜೊತೆಗೆ ನಮ್ಮ ಅಭ್ಯರ್ಥಿ ಕೂಡ ಸೊ ಸಮರ್ಥರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಲಕ್ಷ್ಮಣ್ ಕೇವಲ ಮಾಧ್ಯಮಗೋಷ್ಠಿಗೆ ಮಾತ್ರ ಸೀಮಿತರಾಗಿದ್ದರು, ಜೊತೆಗೆ ಪ್ರತಾಪ್ ಸಿಂಹನವರನ್ನ ಬೈಲಿಕ್ಕೆ ಮಾತ್ರ ಸೀಮಿತ ಆಗಿದ್ದರು. ಜನವಲಯದಲ್ಲಿ ಅವರ ಛಾಪು ಅಥವಾ ಅವರು ಜನವಲಯದಲ್ಲಿ ಇದ್ದಾರೆ ಅಂತೇಳಿ ಗೊತ್ತಿಲ್ಲ.
ಆದರೆ ಅದು ಎಲ್ಲ ಒಂದು ಕಡೆ ಕೇಳಿ ಬರ್ತಿರುವಂಥ ವಿಚಾರ. ಆದರೂ ಕೂಡ ಇಲ್ಲಿ ಪಕ್ಷದ ಸಾಧನೆಗಳು, ಪಕ್ಷ ಅಧಿಕಾರದಲ್ಲಿರುವಂಥದ್ದು ಮತ್ತು ಪಕ್ಷ ಮುಖ್ಯ ಆಗುತ್ತೆ, ಅಭ್ಯರ್ಥಿಗಿಂತ ಮುಖ್ಯವಾಗಿ ಪಕ್ಷ ಆಗುತ್ತೆ.
ಹಾಗಿದ್ರೆ ಇದು ಪಕ್ಷ ಪಕ್ಷಗಳ ನಡುವಿನ ಹೋರಾಟ, ಅಭ್ಯರ್ಥಿ ನಡೆಯ ನಡುವೆ ಅಲ್ಲ.
ಖಂಡಿತ ಹೌದು, ಅಭ್ಯರ್ಥಿ ನಡುವೆ ಅಲ್ಲ, ಪಕ್ಷಗಳ.
ಯದುವೀರ್ ವರ್ಸಸ್ ಲಕ್ಷ್ಮ ಎಂ ಲಕ್ಷ್ಮಣ್ ಅಲ್ಲ.
ಆಗ ನೋಡ್ರಿ, ಯದುವೀರವರು ರಾಜಮನೆತನ ಅಂತ ಬಿಟ್ಟರೆ ಅವರು ಕೂಡ ಏನು ರಾಜಕೀಯವಾಗಿ ಗುರುತಿಸ್ಕೊಂಡವರಲ್ಲ, ಅವರು ಕೂಡ ಎಲ್ಲೂ ಸಾರ್ವಜನಿಕ ಸಭೆಗಳಲ್ಲಿ ಸಾರ್ವಜನಿಕವಾಗಿ ಓಡಾಡಿದವರಲ್ಲ. ಆಗ ನೋಡ್ರಿ,
ಅದನ್ನು ಬೇಕಾದ ಸಲ ಬೇಕಾದ ರೀತಿಯಲ್ಲಿ ತಾವುಗಳನ್ನ ಹೇಳಿ ಆಯಿತು.
ಹೌದು,
ಯದುವೀರವರು ಯಾವುದೇ ಕಾರ್ಯಕರ್ತನಿಗೆ ನೋವಾದಾಗ ಅಥವಾ ಪೊಲೀಸ್ ಸ್ಟೇಷನ್ಗೆ ಇರ್ಬೋದು, ತಹಶೀಲ್ದಾರ್ ಕಚೇರಿ ಅಂತೇಳಿ ಬೇಕಾದಷ್ಟು ಅದನ್ನ ಹೇಳಿ ಅದು ಬರಲ್ಲ ಅಂತೇಳಿ. ರಾಜಕೀಯ ಯಾರಿಗೂ ಕೂಡ ಹೊಸದು ಹೊಸದಾಗೆ ಬರುವಂಥವ್ರು, ರಾಜಕೀಯದ ಅನುಭವವನ್ನು ಕಲಿಬೇಕಾದ್ರೆ ರಾಜಕೀಯಕ್ಕೆ ಬಂದೇ ಆಗಬೇಕು. ಮೊದಲನೇದಾಗಿ ಬಂದಿದ್ದಾರೆ. ಲಕ್ಷ್ಮಣ್ ಜೊತೆ ಯಾವ ರೀತಿ ಹೋರಾಡ್ತಾರೆ? Congress versus B J P ಯಾವ ರೀತಿ ಯುದ್ಧ ನಡೀತಾ ಇದೆ?
ಇಲ್ಲಿ ಪಕ್ಷ ಮುಖ್ಯ ಆಗ್ತದೆ, ಹೋರಾಟನ ಮಾಡ್ತಾರೆ. ಮುಖ್ಯವಾಗಿ ನಮ್ಮಲ್ಲಿ ಈಗ ಈ ಮೈಸೂರು ಕೊಡಗು ಲೋಕಸಭಾ ವ್ಯಾಪ್ತಿಯಲ್ಲಿ, ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಶಾಸಕರು ಐದು ಶಾಸಕರು ನಮ್ಮಲ್ಲಿದ್ದಾರೆ.
ಹೌದು, ಅದರಲ್ಲಿ ಐದು ನೀವೇ ಇದ್ದೀರಾ. ಹ್ಞೂ, ಅದರಲ್ಲಿ ಎರಡು ಶಾಸಕರು ನಾವು ಇಲ್ಲಿ ಕೊಡಗಿನವರೇ ಇದ್ದೀರಾ. ಹ್ಞೂ ಹ್ಞೂ
ಹೌದು ಹೌದು. ಹಾಗಾಗಿ ನಮಗೆ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಆ್ಯಂಡ್ ನಮ್ಮ ಕಾರ್ಯಕರ್ತರು ಬರೋ ಹುರುಪಿನಿಂದ ಕೆಲಸ ಮಾಡ್ತಿದ್ದಾರೆ. ನಮ್ಮ ಶಾಸಕರು, ನಾಯಕರುಗಳು, ಜಿಲ್ಲಾಧ್ಯಕ್ಷರು ಒಳ್ಳೆ ರೀತಿ ನಮಗೆ ಸಹಕಾರವನ್ನು ಕೊಟ್ಟು ಕಾರ್ಯಕರ್ತನ ಹುರಿದುಂಬಿಸಿ ಕೆಲಸ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಪಕ್ಷಕ್ಕೆ ಕೂಡ ಅನುಕೂಲ ಆಗ್ತದೆ, ಅಭ್ಯರ್ಥಿ ಕೂಡ ಅನುಕೂಲ ಆಗ್ತದೆ, ನಮ್ಮ ಅಭ್ಯರ್ಥಿ ಗೆಲ್ತಾರೆ ಈಗ.
ಕಾಂಗ್ರೆಸ್ನ ಗ್ಯಾರಂಟಿಯೇ ನಿಮಗೆ ಧೈರ್ಯ. ಆ ಗ್ಯಾರಂಟಿ ನಂಬಿ ಜನ ಓಟ್ ಹಾಕ್ತಾರೆ ಅಂತೇಳಿ ತಾವು ನೆನೆಸ್ಕೊಂಡು ಕೂತಿದ್ದೀರಾ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾವು ನೆನೆಸ್ಕೊಂಡಿದ್ವಿ. ಮತ್ತು ಅದು ನೆನೆಸ್ಕೊಳ್ಳುವಂಥದ್ದಲ್ಲ, ಅದು ಫ್ಯಾಕ್ಟ್. ಅದು ಈಗ ಪ್ರತಿ ಮನೆಗೆ ನೀವು, ನಾವೀಗ ಈ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋದಾಗ ಪ್ರತಿ ಮನೆಯಲ್ಲಿ ಫಲಾನುಭವಿಗಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಕೆಲವು ಇದೆ,
ಕೆಲವರಿಗೆ ಬಂದಿಲ್ಲ ಅಂತ ಹೇಳುವಂಥದ್ದು ಇದೆ. ನಾನು ನಾನು ತಾವು ನಗರಾಧ್ಯಕ್ಷರಾಗಿ ತಮ್ಮನ್ನು ಕೇಳ್ತಾ ಇದ್ದೇನೆ. ಕೆಲವು ಕಡೆಯೆಲ್ಲ ಬಹಳ ದೊಡ್ಡ ಅಪಸ್ವರಗಳು ಎದ್ದಿದೆ, ಕೆಲವರಿಗೆ ಬರಲಿಲ್ಲ ಅಂತೇಳಿ. ಇದೆಲ್ಲ ಇದ್ದಾಗ ಇಲ್ಲ ನಾವೆಲ್ಲ ತಲುಪಿಯೇ ತಲುಪುತ್ತೇವೆ, ತಲುಪಿ ಬಿಟ್ಟಿದ್ದೇವೆ ಅಂತೇಳಿ ತಾವು ಬೀಗ್ತಾ ಇದ್ದೀರಲ್ಲ, ಇದಿಷ್ಟು ಸರಿ ಆ ಗ್ಯಾರಂಟಿನ ಇಟ್ಕೊಂಡು?
ಕೆಲ್ ಕೆಲವೇ ಕೆಲವು more than ninety two ninety three percent reach ಆಗಿದೆ.
ಹ್ಞೂ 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 ಹ್ಞೂ
ಇಲ್ಲ ಒಂದು ಆರು ಏಳು ಪರ್ಸೆಂಟು ಆಗಲಿಲ್ಲ, ಅದು ಟೆಕ್ನಿಕಲ್ ಎರರ್ಸ್ ಇರೋದ್ರಿಂದ ಅವರು ಗಮನಕ್ಕೆ ಬಂದಿದೆ.
ಅದು ನಿಮ್ಮ ಗಮನಕ್ಕೆ ಬಂದಿದೆ.
ನಾವು ಅದನ್ನು ಅದಕ್ಕೋಸ್ಕರ ಈಗ ಗ್ಯಾರಂಟಿ ನಮ್ಮ ಅನುಷ್ಠಾನ ಸಮಿತಿ ಕೂಡ ಇದೆ, ನಮ್ಮ ಜಿಲ್ಲಾಧ್ಯಕ್ಷ ಜಿಲ್ಲಾ ಸಮಿತಿ ಇದಾಗಿದ್ದಾರೆ, ನಮ್ಮ ಸಮಿತಿ ಸದಸ್ಯರುಗಳಿದ್ದಾರೆ. ನಾವು ಚುನಾವಣೆಗೆ ಹೋದಾಗ ಆ ಕಂಪ್ಲೇಂಟ್ಗಳು ಬರ್ತಾ ಇದೆ, ಭಾಳ ಕನಿಷ್ಠ ಇದೆ ಅದು. ಆ್ಯಂಡ್ ಅದನ್ನು ರೆಕ್ಟಿಫೈ ಮಾಡೋಂಥ ಕೆಲಸಗಳನ್ನ ಮಾಡ್ತೇವೆ. ಅದು ಸಹ ಅದೇ ಕೆಲವು ಅವ್ರದ್ದು ಕೂಡ ಫಾಲ್ಟ್ಗಳಿರುತ್ತೆ, ಅದನ್ನು ಹೇಳೋಕ್ಕಿಂತ ಜಾಸ್ತಿ ಅವರು ಅವರ ದಾಖಲೆಗಳನ್ನ ಸರಿ ಮಾಡ್ಕೊಳ್ಳೋದು ಕೂಡ ಮುಖ್ಯ ಆಗ್ತದೆ. ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಕರೆಕ್ಟಾಗಿ ಒಂದು ಇದರಲ್ಲಿ ಇಲ್ಲದೆ ಇರೋದ್ರಿಂದ ಕೆಲವು ಟೆಕ್ನಿಕಲ್ ಎರರ್ ಆಗಿದೆ ಬಿಟ್ಟರೆ ಮತ್ತು ಯಾರಿಗೂ ಅದನ್ನ ತಲುಪಬಾರ್ದು ಅಥವಾ ಕಮ್ಮಿ ಮಾಡೋಕ್ಕಂಥ ಉದ್ದೇಶದಿಂದ ಅಲ್ಲ. ಮೋರ್ ದೆನ್ ನೈಂಟಿ ಪರ್ಸೆಂಟ್ ತಲುಪ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಯಶಸ್ವಿಯಾಗಿದೆ. ನಾನು ಹೇಳಿದೆ ಪ್ರತಿ ಮನೆಯಲ್ಲಿ ಇವತ್ತು ಒಬ್ಬೊಬ್ಬರು ಫಲಾನುಭವಿಗಳು ಇದ್ದಾರೆ. ಆ ಫಲ ಅದನ್ನ ಅನುಭವಿಸ್ತಾ ಇರೋದ್ರಿಂದ ಅವರಿಗೆ ಅದೊಂದು ಒಂದು ಒಂದು ಕೊಟ್ಟಂತೆ ಮಾತನ್ನು ಉಳಿಸ್ಕೊಂಡಿದ್ದಾರೆ, ಇದು ನಡೀತಾ ಇದೆ ಅಂತ ಹೇಳೋದನ್ನ ಅವ್ರ ಮನಸ್ಸಿಗೆ ಆಗಿರೋದ್ರಿಂದ ಖಂಡಿತವಾಗ್ಲೂ ಅವರೆಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ಹಾಕ್ತಾರೆ. ಈ ಬಾರಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಇವತ್ತು ಕಣಕ್ಕಿಳಿದಿದೆ.
ಜೆ ಡಿ ಎಸ್ ಇದೆಯಾ
ನಿಮ್ಮನ್ನು ಕೇಳುತ್ತೆ ತಾವು ಮೂಲತಃ ಮೂಲತಃ ತಾವು ಜೆ ಡಿ ಎಸ್ ಅಲ್ವಾ?
ಕೊಡಗಲ್ಲಿ ಗೊತ್ತಿಲ್ಲ, ಕೊಡಗಲ್ಲಿ ಈಗ
ಹಾಗೆ ಸ್ವಲ್ಪ ಸಣ್ಣದಾಗಿ ಒಂದು ಇರ್ತದಲ್ಲ, ನಾನು ಆರಂಭ ರಾಜಕೀಯಕ್ಕೆ ಬಂದಿದ್ದು ಅಪ್ಪನ ಬಳವಳಿಯಾಗಿ ಜೆ ಡಿ ಎಸ್ನಿಂದ ಅಂತೇಳಿ.
ಖಂಡಿತ ಹೌದೌದು.
ಮತ್ತು ನಿಮ್ಮ ಗುರುಗಳು ಕೂಡ ಎಮ್ ಸಿ ನಾರಾಯಣ ಅವರು ಕೂಡ ಜೆ ಡಿ ಎಸ್ಲಿ ಇದ್ದಂಥವರು.
ಆದರೆ ಅದೇ ಅವರೆಲ್ಲ ಇದ್ದಾಗ ನಾವೆಲ್ಲ ಇದ್ದಾಗ ಜೆ ಡಿ ಎಸ್ ಇತ್ತು. ಸೊ ಎಲ್ಲರೂ ಹೊರಗಡೆ ಬಂದಮೇಲೆ ಇವತ್ತು ಬಹುಶಃ ನಿಮಗೆ ಗೊತ್ತಿದೆ, ಜೆ ಡಿ ಎಸ್ ಕೊಡಗಿನಲ್ಲಂತೂ ಜೆ ಡಿ ಎಸ್ನ ಪ್ರಭಾವ ಏನು ದೊಡ್ಡದಾಗಿ ಆಗೋದಿಲ್ಲ.
ಹ್ಞೂ ಹ್ಞೂ
ಬಹುಶಃ ಇಲ್ಲ, ನಾವು ನಾನು ನಾನು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಹುಣಸೂರು ಮತ್ತು ನಮ್ಮ ಜಿ ಟಿ ದೇವೇಗೌಡರ ಕ್ಷೇತ್ರದಲ್ಲಿ ಅವರ ಪ್ರಭಾವ ಇದೆ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಅವರಿಗೆ ಅದು ಪ್ಲಸ್ ಪಾಯಿಂಟ್ ಆದರೂ ಸಮೇತ ನಮಗೆ ಕೊಡಗಿನಲ್ಲಿ ಜೆ ಡಿ ಎಸ್ನ ದೊಡ್ಡ ಎಫೆಕ್ಟ್ ಆಗೋದಿಲ್ಲ. ಇಲ್ಲಿ ಸ್ಟ್ರೈಟ್ ಫೈಟ್ ಕೊಡು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮಧ್ಯೆ ಇರುತ್ತೆ.
ಅಲ್ಲ, ಬಿ ಜೆ ಪಿ ಹೇಳ್ಕೊಳ್ತಾ ಇದೆ ಜೆ ಡಿ ಎಸ್ ಬಂದಿದ್ದರಿಂದ ನಮಗೆ ವರವಾಗಿದೆ, ಆಚೆ ಶನಿವಾರ ಸಂತೆ ಕೊಡ್ಲಿಪೇಟೆ ಭಾಗದಲ್ಲಿ ಹೈಯೆಸ್ಟ್ ಜೆ ಡಿ ಎಸ್ ಕಾರ್ಯಕರ್ತರಿದ್ದಾರೆ ಅಂತ. ಇದು ನಿಮಗೆ ಶಾಪ ಆಗುತ್ತಾ?
ಈಗ ಈ ಚುನಾವಣೆ ಕಳೆದ ಮೇಲೆ, ಚುನಾವಣಾ ಸಂದರ್ಭದಲ್ಲಿ ಕೂಡ ಆಯಿತು, ಚುನಾವಣೆ ಕಳೆದ ಮೇಲೆ almost I think more than ninety percent ಇವತ್ತು ಕಾರ್ಯಕರ್ತರು ಕೂಡ ನಮ್ಮ ಜೊತೆ ಸೇರಿ ಪ್ರತಿ ಸಭೆಗಳಲ್ಲಿ ಜೆ ಡಿ ಎಸ್ ಪಕ್ಷ ನಮ್ಮ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ಕೊಡ್ಲಿಪೇಟೆ ಶನಿವಾರ ಸಂತ ಭಾಗದಲ್ಲಿ ಕೂಡ ಸಾಕಷ್ಟು ಕಾರ್ಯಕರ್ತರು, ಹೌದು ಅಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜೆ ಡಿ ಎಸ್ ಸ್ವಲ್ಪ ಬಲಿಷ್ಠವಾಗಿತ್ತು, ಅದು ನಾವು ಅಲ್ಲಿನೂ ಕೂಡ ಹೆಚ್ಚಿನ ಕಾರ್ಯಕರ್ತರು ಇವತ್ತು ನಮ್ಮ ಪಕ್ಷಕ್ಕೆ ಗುರುತಿಸ್ಕೊಳ್ತಾರೆ. ನಾಯಕರುಗಳಂತೂ ಆಲ್ಮೋಸ್ಟ್ ಎಲ್ಲ ನಾಯಕರುಗಳು ಈಗ ಇತ್ತೀಚೆಗೆ ಕೂಡ ನಮ್ಮ ಪಕ್ಷಕ್ಕೆ ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಜೆ ಡಿ ಎಸ್ ನಾಯಕರು ಸೇರಿರೋದು ಕೂಡ ತಮ್ಮ ಗಮನಕ್ಕೆ ಬಂದಿದೆ.
ಹೌದು, ಹ್ಞೂ ಹ್ಞೂ ಮೊನ್ನೆ ಸಿ ಎಂ ಬಂದಂಥ ಸಂದರ್ಭದಲ್ಲಿ ಪಾರ್ಟಿ ಬಂದಿತ್ತು.
ಹೌದು ಹೌದು ಹೌದು.
ಮೋದಿ ಹವಾ ವರ್ಕೌಟ್ ಆಗಲ್ವಾ?
ಮೋದಿ ಹವಾ ಮೋದಿ ಲೆವೆಲಲ್ಲಿ ಆಗಬೇಕು ಬಿಟ್ಟರೆ ನಮ್ಮ ಅಭ್ಯರ್ಥಿಗಳು ಮೋದಿನ ಹೇಳ್ಕೊಂಡು ಹೋಗೋದ್ರೆ ಮೋದಿ ಬಂದು ಪ್ರತಿ ಸಮಸ್ಯೆಗಳನ್ನ ಮೋದಿ ಬಂದು ಇಲ್ಲಿ ಸಾಲ್ವ್ ಮಾಡಲಿಕ್ಕಾಗುತ್ತಾ? ನಮ್ಮ ಪಕ್ಷದ ಇಲ್ಲಿ ಲೋಕಲ್ ಅಭ್ಯರ್ಥಿಗಳಿರ್ತಾರೆ, ಅವ್ರು ಅವರ ಹೆಸರು ಹೇಳ್ಕೊಂಡು ಅವರ ಸಾಧನೆಗಳನ್ನ ಹೇಳ್ಕೊಂಡು ಕೇಳ್ಬೇಕು ಬಿಟ್ಟರೆ ಮೋದಿ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಮೋದಿ ಬಂದು ಎಲ್ಲವನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅವ್ರಿಗೆ ಈ ರೀತಿ ಇಷ್ಟೊಂದು ಸಂಸತ್ ಸದಸ್ಯರುಗಳನ್ನ ಆಯ್ಕೆ ಮಾಡ್ತಾರೆ. ಸಂಸತ್ ಸದಸ್ಯರು ಅವರ ಹೆಸರು ಇಟ್ಕೊಂಡು ಅವರ ವಿಚಾರಧಾರೆಗಳನ್ನ, ಅವ್ರು ಮಾಡಿದ ಕಾರ್ಯಗಳನ್ನ, ಅವ್ರಿಗೆ ಮಾಡಿದ ಕೆಲಸಗಳನ್ನ ಇಟ್ಕೊಂಡು ಚುನಾವಣೆ ಎದುರಿಸ್ಬೇಕು ಬಿಟ್ಟರೆ ಮೋದಿ ಹೆಸರು ಇಟ್ಕೊಂಡು ಮಾಡೋವಂಥದ್ದನ್ನು ಜನ ಕೂಡ ಅನಿಸ್ತಾರೆ. ಬೈ ಥಿಂಕ್ ದೊಡ್ಡ ಮಟ್ಟಿಗೆ ಅದೊಂದು ವರ್ಕೌಟ್ ಆಗಲಿಕ್ಕಿಲ್ಲ.
ಅಲ್ಲ, ತಾವು ನಗರಾಧ್ಯಕ್ಷರಾಗಿದ್ದೀರಾ, ತಮಗೆ ಅನಿಸಲ್ವಾ ಇಲ್ಲಿ ಒಂಥರ ಮೋದಿ ಹವಾ ವರ್ಕೌಟ್ ಆಗ್ತಾ ಇದೆ ಅಂತ?
ಇಲ್ಲ, ಬದಲಾವಣೆ ಆಗಿದೆ, ಇತ್ತು, ಇಲ್ಲ ಅಂತಿಲ್ಲ. ಕಳೆದ ಚುನಾವಣೆಯಲ್ಲಿ ಇತ್ತು, ಅದೇ ಚುನಾ ಇತ್ತು, ಇಲ್ಲ ಅಂತ ನಾನು ಹೇಳಲಿಕ್ಕಿಲ್ಲ. ಬಟ್ ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಬದಲಾವಣೆ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ಪಕ್ಷ ಸರ್ಕಾರ ಸರ್ಕಾರ ನಡೆಸ್ತಾ ಇರೋದ್ರಿಂದ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕೊಟ್ಟು ಅವರಿಗೆ ಅದನ್ನ ತಲುಪಿಸುವಂಥ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಮೋದಿ ಅವ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ವರ್ಕೌಟ್ ಆಗಲ್ಲ ಅಂತ ನನ್ನ ಭಾವನೆ.
ಹಾಗಾಗಿ ಈ ಸಲ ಚುನಾವಣೆಯಲ್ಲಿ ಈಸಿಯಾಗಿ ಗೆಲ್ತೇವೆ ಅಂತ, ನಮ್ಮ ಗ್ಯಾರಂಟಿ ಕೈ ಹಿಡಿತದೆ ಅಂತ.
ಈಸಿಯಾಗಿ ಎಲ್ಲಾದ್ರೂ ಸಮೇತ ಗೆಲ್ತೇವೆ, ಗ್ಯಾರಂಟಿ ಕೈ ಹಿಡಿತದೆ, ಒಳ್ಳೆ ಫೈಟ್ ಕೊಟ್ಟು ಗೆಲ್ತೇವೆ. ಈಸಿಯಾಗಿ ಎಲ್ಲಾದರೂ ಸಮೇತ ಗೆಲ್ಲುವಂಥ ಮಟ್ಟಿಗೆ ಬರ್ತೇವೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಂಜನ್ ಅವರಿಗೆ ಕೈ ಕೊಟ್ಟಿದ್ದು ಮಡಿಕೇರಿ ನಗರದ ಮತಗಳು.
ಹ್ಞೂ
ಈ ಸಲ ಅದೇ ಮತಗಳು ನಮ್ಮನ್ನು ಕೈ ಹಿಡಿತವೆ ಅಂತೇಳಿ ವಿಶ್ವಾಸ ನಿಮಗಿದೆಯಾ ನಗರಾಧ್ಯಕ್ಷರಿಗೆ?
ಖಂಡಿತ ಇದೆ. ಆಗ ನಾವು ಏನು ಮಾಡದೆ ಚುನಾವಣೆಗೆ ಮುಂಚೆ ಮಾ ನಾವು ಪ್ರಚಾರವನ್ನು ಮಾಡಿ ಆ ಸಂದರ್ಭದಲ್ಲಿ ನಾವು ಅಷ್ಟು ಕೆಲಸವನ್ನು ಮಾಡಿ ಮಾಡಿರೋದ್ರಿಂದ ಈಗ ನಮ್ಮ ಯೋಜನೆಗಳು, ನಮ್ಮ ನಮ್ಮ ಅನುಷ್ಠಾನಗಳು ಜನರಿಗೆ ಇಷ್ಟ ಆಗಿರೋದ್ರಿಂದ ಬಹುಶಃ ಅದಕ್ಕಿಂತ ಹೆಚ್ಚಿನ ಮತಗಳನ್ನ ತಗೊಳ್ಳಿಕ್ಕೆ ನಮ್ಗೆ ಅವಕಾಶ ಇದೆ ಈ ಬಾರಿ.
ಒಂದು ಕಡೆ ಜಾತಿ ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ಎಂ ಲಕ್ಷ್ಮಣ್ ಅವರು ದಿಢೀರಾಗಿ ಎಂ ಲಕ್ಷ್ಮಣ್ ಗೌಡ ಅಂತೇಳಿ ಹೇಳ್ಕೊಂಡು ಬಂದರು. ಪ್ರತಾಪ್ ಸಿಂಹ ಎಲ್ಲಿ ಕೂಡ ನಾನು ಒಕ್ಕಲಿಗ ಸಮುದಾಯದಿಂದ ಬಂದಂಥವನು, ನಾನು ಹತ್ತು ಎರಡು ಟರ್ಮ್ ಎಂ ಪಿ ಆಗಿದ್ದರೂ ಕೂಡ ಆ ಜಾತಿಯ ಅಸ್ತ್ರವನ್ನು ಬಳಸಲಿಲ್ಲ. ಅದು ಯಾಕೆ ಈ ಸಲ ಜಾತಿಯ ಅಸ್ತ್ರನ ಬಿ ಜೆ ಪಿ ಕಾಂಗ್ರೆಸ್ಸಿಗೆ ಭಯನಾ?
ಕಾಂಗ್ರೆಸ್ಸಿಗೆ ಭಯ ಏನಿಲ್ಲ, ಜಾತಿ ಲೆಕ್ಕಾಚಾರದಲ್ಲಿ ರಾಜಕಾರಣ ಮಾಡಬಾರ್ದು, ಅದನ್ನು ನಾನು ಕೂಡ ವಿರೋಧ ಮಾಡ್ತೇನೆ. ಆದರೆ ಇವತ್ತು ರಾಜಕಾರಣಿಗಳು ಮಾತ್ರ ಜಾತಿ ಮಾಡ್ತಾ ಇಲ್ಲ, ಎಲ್ಲ ವೋಟರ್ಸ್ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅದು ಈಗ ಅದೊಂದು ಇದಾಗಿರುವಂಥದ್ದು ನಿಮಗೆ ಸಹ ಗೊತ್ತಿದೆ.
ಅಲ್ಲಲ್ಲ, ಈಗ ಈಗ ಸದಾನಂದ ಗೌಡ ಅವರು ಚು ಇದಕ್ಕೆ ರಾಜಕೀಯಕ್ಕೆ ಇಳಿಯುವಾಗನೇ ಅವರ ಜಾತಿಯ ಹಣೆಪಟ್ಟಿ ಇಟ್ಕೊಂಡೇ ಇಳಿದಿದ್ದು. ಇವತ್ತು ನಾನು ಸವಿತಾ ರೈ ಒಂಥರ ಜಾ ಜಾತಿಯ ಹೆಸರನ್ನು ಇಟ್ಕೊಂಡು ಬಂದಿದ್ದೇನೆ. ಆದರೆ ಎಂ ಲಕ್ಷ್ಮಣ್ ಗೌಡ ಇದ್ದವರು ದಿಢೀರಾಗಿ ನಾನು ಎಂ ಲಕ್ಷ ಎಂ ಲಕ್ಷ್ಮಣ್ ಮಾತ್ರ ಇದ್ದಂಥ ವ್ಯಕ್ತಿ. ಬಹುಶಃ ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ನೋಡಿದಾಗೆ ನಾವು ಬರೀ ಎಂ ಲಕ್ಷ್ಮಣ್ ಅಂತ ಮಾತ್ರ ಕೇಳಿದ್ದೆವು. ಅವರು ಯಾವ ಜಾತಿ, ಯಾವ ಮತ, ಯಾವ ಕುಲ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಬೇಡವೂ ಬೇಡಾಗಿತ್ತು. ಚುನಾವಣೆ ಬಂದಾಗ ಮಾತ್ರ ಯಾಕೆ ಈ ಅಸ್ತ್ರಗಳು ಹೊರಗೆ ಬರ್ತವೆ ಅಂತ.
ಇದನ್ನೇನು ಇದು ಇದ್ರಲ್ಲೇನು ವಿಶೇಷ ಏನಲ್ಲ, ಅಥವಾ ನಾವು ಅಥವಾ ಲಕ್ಷ್ಮಣಗೌಡರು ಒಬ್ಬರೇ ಮಾಡುವಂಥದ್ದಲ್ಲ, ಇದು ಎಲ್ಲ ರಾಜಕೀಯ ಪಕ್ಷಗಳು ಆ ಆ ಪರಿಸ್ಥಿತಿಗೆ ಅನುಗುಣವಾಗಿ ಬಹುಶಃ ಇವತ್ತು ಈ ಈ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ more than fifty percent Gowda ಜನಾಂಗದ ಸಮುದಾಯ ಇರ್ಬೋದು.
ಆ ಮತವನ್ನು ಸೆಳೀಬೋದು ಅಂತೇಳಿಯಾ?
ಅದ್ರಲ್ಲಿ ಯಾರು ಈಗ ಅವ್ರ ಜಾಗದಲ್ಲಿ ಬಿ ಜೆ ಪಿ ಇದ್ದರೆ ಅದನ್ನೇ ಮಾಡ್ತಾಯಿದ್ರು. ಈಗ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೌಡ ಅಂತ ಹಾಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಸೊ ಇವ್ರಿಗೆ ಅವಕಾಶ ಇದೆ, ಯೂಸ್ ಮಾಡ್ಕೊಳ್ತಾರೆ. ಚುನಾವಣೆಯಲ್ಲಿ ಇದೆಲ್ಲ ಸಹಜ, ಎಲ್ಲರೂ ಮಾಡುವಂಥದ್ದು.
ಹ್ಞೂ ಹಾಗಾಗಿ ನಾವು ಕಾಂಗ್ರೆಸ್ ಅವ್ರು ನಾವು ಸಹ ಮಾಡ್ಕೊಂಡಿದ್ದೀವಿ ಅಸ್ತ್ರ ಅಂತ ತಗೊಂಡಂತ ತಂತ್ರಗಾರಿಕೆ.
ತಂತ್ರಗಾರಿಕೆ ಚುನಾವಣೆಯಲ್ಲಿ ಸಾಕಷ್ಟು ಮಾಡ್ತಾರೆ, ಇದು ಇರ್ಬೋದು. ಅದರಲ್ಲಿ ಏನು ನಾನು ಅದನ್ನ ತಪ್ಪು ಅಂತ ಸಹ ಹೇಳಿಕ್ಕೆ ಹೋಗಿಲ್ಲ. ಏನು ಅವರು ಬೇರೆ ಜನಾಂಗದವರಾಗಿ ಇದ್ಕೊಂಡು ಅವರು ಗೌಡ ಅಂತ ಹಾಕೊಂಡ್ರೆ ಅದು ತಪ್ಪಾಗ್ತಿತ್ತು. ಅವ್ರು ಗೌಡ ಜನಾಂಗಕ್ಕೆ ಸೀಮಿತ.
ಅಲ್ಲ, ಎಲ್ಲೋ ಒಂದು ಕಡೆಯಿಂದ ಅವರು ಅವರ ದಾಖಲಾತಿಗಳನ್ನ ಕೊಡುವಾಗ ನಮಗೆ ನೋವು ಅನ್ನಿಸ್ತಾ ಇತ್ತು. ನಾನು ನಾನು ಗೌಡ, ನಾನು ಗೌಡ, ನಾನು ಗೌಡ ಅಂತ ಹೇಳ್ಕೊಂಡು ಹೋಗುವಾಗ ನಿಮಗೆ ನೋವು ಅಂತ ಅನ್ಸಲ್ವಾ?
ಅದನ್ನೇ ನಾನು ಆಗಲೇ ಹೇಳಿದ್ದು, ಜಾತಿ ಮೇಲೆ ರಾಜಕಾರಣ ಮಾಡೋದನ್ನು ನಾನು ಕೂಡ ವಿರೋ ವಿರೋ ವಿರೋಧಿಸ್ತೇನೆ. ಆದರೆ ಚುನಾವಣೆಯಲ್ಲಿ ಗೆಲುವು ಮುಖ್ಯ, ಗೆಲುವಿಗೋಸ್ಕರ ಕೆಲವು ಮತ್ತು ನಾವೇನು ಅದರಲ್ಲಿ ಈಗ ಇಲ್ಲದಿರೋದನ್ನು ಸುಳ್ಳು ಹೇಳಿ ಮಾಡುವಂಥ ಕೆಲಸಗಳೇನಿಲ್ಲ, ಇರೋದನ್ನ ಹೇಳ್ತಾ ಇದ್ವಿ. ಅದೇನು ದೊಡ್ಡ ತಪ್ಪು ಅಂತ ಕೂಡ ನನಗೆ ಅನಿಸಲ್ಲ. ಆದರೆ ನೀವು ಹೇಳಿದಾಗೆ ಜಾತಿ ಬರಬಾರ್ದು ರಾಜಕಾರಣದಲ್ಲಿ.
ನಗರಸಭೆಯ ಏಕೈಕ ಸದಸ್ಯ, ಏನಾದ್ರು ಬದಲಾವಣೆ ಆಗುತ್ತಾ ನಗರಸಭೆಯಲ್ಲಿ?
ನಗರಸಭೆಯಲ್ಲಿ ಕಳೆದ ಎರಡೂವರೆ ವರ್ಷಗಳಲ್ಲಿ ನೀವಂತೂ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಜನರಿಗೆ ಅರಿವನ್ನು ಕೊಟ್ಟಿದ್ದೀರಿ.
ಸಮಸ್ಯೆಗಳನ್ನ, ಅಲ್ಲಿ ನಡೀತಂಥ ಕೆಲವು ಅವ್ಯವಹಾರಗಳನ್ನ ಎಲ್ಲವನ್ನೂ ಹೊರಗೆ ಹಾಕಿದಿರಿ ನಿಮ್ಮ ನಿಮ್ಮ ಚಿತ್ತಾರ ವಾಣಿಯ ಮುಖಾಂತರ. ಆದರೆ ಕಳೆದ ಎರಡು ವರ್ಷ ಎರಡೂವರೆ ವರ್ಷಗಳಲ್ಲಿ ನನಗಂತೂ ಯಾವುದೇ ರೀತಿಯ ಒಂದು ಸಮಾಧಾನ ಕೂಡ ಆಗಲಿಲ್ಲ. ಯಾಕೆಂತಂದರೆ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಲಿಲ್ಲ. ಇವನ್ ನಮ್ಮ ಅದು ಮುಖ್ಯವಾಗಿ ಮೊದಲ ಒಂದೂವರೆ ವರ್ಷದಲ್ಲಂತೂ ನಮಗೆ ಕನಿಷ್ಠ ಅಷ್ಟು ಆಗುವಂಥದ್ದು ವಿರೋಧ ಪಕ್ಷದವ್ರನ್ನ ಭಾರಿ ಒಂದು ಒಂದು ಕೆಳಮಟ್ಟದಲ್ಲಿ ಕಾಣುವಂಥ ಪರಿಸ್ಥಿತಿ ಅವತ್ತು ನಿರ್ಮಾಣ ಆಯಿತು. ಯಾವುದೇ ಅನುದಾನಗಳು ಬರಲಿ ಎಲ್ಲ ಅವ್ರಿಗೆ ಮಾತ್ರ. ನಾನು ಅದನ್ನ ಅನ್ಕೊಳ್ಳಲ್ಲ. ಆ್ಯಕ್ಚುಲಿ ನೀವು ನಾನು ಚುನಾವಣಾ ನಗರಸಭಾ ಸದಸ್ಯನಾಗಿ ಚುನಾವಣಾದ ಒಂದು ಸಂದರ್ಶನ ಮಾಡಿದೆ. ನಾನು ಆಗ ಹೇಳಿದೆ, ಎಲ್ಲ ನಮ್ಮ ಸ್ನೇಹಿತರೆ, ಭಾರತೀಯ ಜನತಾ ಪಕ್ಷದಲ್ಲಿ ಗೆದ್ದಿರುವಂಥ ಎಲ್ಲರೂ ನನ್ನ ಸ್ನೇಹಿತರೆ, ನಮಗೆ ಅಲ್ಲಿ ಏನು ಅಡಚಣೆ ನನಗೇನು ಅಲ್ಲಿ ಒಂದು ದೊಡ್ಡ ಡಿಫ್ರೆನ್ಸ್ ಆಗೋದಿಲ್ಲ ಅಂತ ನಾನು ಹೇಳಿದ್ದೆ.
ಹೌದು, ಎಲ್ಲ ಒಂದು ಮಾಡ್ಕೊ. ಹೌದು,
ಬಟ್ ನಂಗೆ ಅದರ ಅರಿವಾಗಿದ್ದು ಆಮೇಲೆ ಈ ರೀತಿಯು ರಾಜಕಾರಣ ಮಾಡ್ತಾರೆ, ಈ ರೀತಿಯು ಪಕ್ಷ ರಾಜಕಾರಣ ಮಾಡ್ತಾರೆ, ಗೆದ್ದ ಮೇಲೆ ನಾವು ಪಕ್ಷನ ಮಾಡಬಾರ್ದು ಅಂತ ಮಾಡೋದಿಲ್ಲ ಮಾಡಬಾರ್ದು ಅಂತ ಹೇಳೋದು ನನ್ನ ಭಾವನೆ ಆಗಿತ್ತು. ಬಟ್ ಅಲ್ಲಿ ನಡೀತು ಅದು. ಅದು ಮುಖ್ಯವಾಗಿ ಮುಂದೆ ಒಂದು ಒಂದೂವರೆ ವರ್ಷಗಳ ಕಾಲ ನಮ್ಮ ವಿರೋಧ ಪಕ್ಷದವ್ರಿಗಂತೂ ಭಾಳ ಕಷ್ಟಕರವಾಗಿತ್ತು. ಸಣ್ಣ ಸಣ್ಣ ಕೆಲಸಗಳು ನಮಗೆ ಒಂದು ಕಾಡು ಕಡಲಿಗೆ ಲೇಬರ್ನ ಕಳಿಸಿದ್ರು ಸಹ ಕಳಿಸ್ತಿರ್ಲಿಲ್ಲ. ಅಲ್ಲಿ ಕೂಡ ವಿರೋಧ ಪಕ್ಷದವರು ಅಂತ ಹೇಳ್ಕೊಂಡು ಎಲ್ಲ ನನ್ನ ಒಬ್ಬನೇ ಅಲ್ಲ, ಸಂಪೂರ್ಣ ವಿರೋಧ ಪಕ್ಷದವ್ರನ್ನೆಲ್ಲರನ್ನೂ ಕಡೆಗಣಿಸಿ ಅವರ ಅವರ ವಾರ್ಡ್ಗಳಲ್ಲಿ ಕೆಲಸಗಳು ಆಗದಿರುವಂಥ ಗಳು ಸಾಕಷ್ಟು ನಡೀತು. ಅದು ತುಂಬ ಮನಸ್ಸಿಗೆ ನೋವಾದಂಥ ಘಟನೆಗಳು. ಬಹುಶಃ ನಮ್ಮ ಅದೃಷ್ಟಕ್ಕೆ ನಮ್ಮ ಶಾಸಕರು ಆಯ್ಕೆ ಆದ ನಂತರ ಶಾಸಕರ ಮುಖಾಂತರ ಕೆಲವು ಕೆಲಸಗಳು ನಡೀತಾ ಇದೆ. ಬಹುಶಃ ಇವತ್ತು <clears throat> ನೋಡಿದ್ರೆ ಕಳೆದ ಎರಡು ಮೂರು ವರ್ಷಗಳಿಂದ ಯಾವುದೇ ರಸ್ತೆ ಕಾರ್ಯಗಳು ಭಾಳ ಅಷ್ಟೊಂದು ಕಳ ಗೆದಗಿಟ್ಟಿದ್ದಂಥ ಸಂದರ್ಭದಲ್ಲಿ ಈಗ ಬಹುಶಃ ನೀವು ಗಮನಿಸಿರ್ಬೋದು, ಸಾಕಷ್ಟು ರಸ್ತೆಗಳು ಇವತ್ತು ಒಂದು ಒಳ್ಳೆಯ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ.
ಹದಗೆಟ್ಟು ಹೋಗಿತ್ತು. ಹ್ಞೂ.
ನಮ್ಮ ಶಾಸಕರು ಬಂದ ಮೇಲೆ ಅನುದಾನಗಳನ್ನ ಸಾಕಷ್ಟು ದೊಡ್ಡ ಮಟ್ಟದ ಅನುದಾನಗಳನ್ನ ನಗರಸಭೆಗೆ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಕೆಲಸಗಳು ನಡೀತಾ ಇದೆ. ಮುಂದೆ ನೋಡೋಣ.
ಶಾಸಕರು ಯಾಕೆ ನಗರಸಭೆ ತಲೆ ಹಾಕ್ತಾ ಇಲ್ಲ?
ಶಾಸಕರು ಅಲ್ಲಿ ಏನು ಸಮಸ್ಯೆಗಳು ಬಂದಾಗ ಅದ್ರ ಬಗ್ಗೆ ಕಳಸಲ್ಲಿ ನಿಮಗೆ ಗೊತ್ತಿರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆದಾಗ ಅಲ್ಲಿಗೆ ನಮ್ಮ ಕೂಟೋಳೆ ಪಂಪಿಗೆ ಹೋಗಿ ಅಲ್ಲಿಗೆ ಹೋಗಿ ಅದನ್ನ ಸರಿ ಮಾಡಿಸಿ ಒಂದು ದಿವಸದಲ್ಲಿ, ಪ್ಲಸ್ ಮೂಡೋದಿಂದ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿ ಅಡಿಷನಲ್ ಆಗಿ ಪೇಮೆಂಟ್ ಕೊಡಿಸಿ ಇನ್ನೊಂದು ತ್ರೀ ಹಂಡ್ರೆಡ್ ಎಚ್ ಪಿ ಮೋಟರ್ನ ಖರೀದಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಅಷ್ಟು ನೋಡಿ ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಅದನ್ನ ಪ್ರಕ್ರಿಯೆ ಸ್ಟಾರ್ಟ್. ಇವತ್ತವರೆಗೂ ಇವ್ರನ್ನ ಅದನ್ನ ಒಂದು ಬಳಸ್ಕೊಂಡು ಅದನ್ನ ತಂದು ಒಂದು ಮೋಟ್ರ್ ಫಿಟ್ ಮಾಡುವಂಥ ಕೆಲಸ ಇವತ್ತವರೆಗೂ ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಯಾರಿಗೂ ಅದನ್ನ ಮಾಡ್ಕೊಳ್ಳಿಕ್ಕಾಗಲಿಲ್ಲ.
ನಗರಸಭೆಗೆ ಈ ಸ್ಥಿತಿ ಬರಬಾರ್ದಿತ್ತು.
ಖಂಡಿತ ಬರಬಾರ್ದಾಗಿತ್ತು.
ಹ್ಞೂ, ಯಾಕೆ ಹೀಗೆ?
ಅದಕ್ಕೆ ಸರಿಯಾದ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಬೇಕಾಗತ್ತೆ. ಅದನ್ನು ನಾವು ನೋಡಿದ್ದೇವೆ ಸಾಕಷ್ಟು. ಈ ಮುಂಚೆ ನಾನಂತೂ ಸುಮಾರು ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದ ನಗರಸಭೆಯನ್ನು ಪುರಸಭೆಯನ್ನು ಭಾಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀನಿ.
ಹೌದು. ಹ್ಞೂ.
ಮೊದಲು ಕೂಡ ಏನು
ಎಂ ಪಿ ಮುತ್ತಪ್ಪನವರ ಆದಿಯಾಗಿ ನನಗೆ ನೆನಪಿದ್ದಾಗೆ, ಈಗ ನಾ ಅನಿತಾ ಪೂವಯ್ಯನವರ ಆದಿಯವರೆಗೆ ನಾವು ಎಲ್ಲ ಅಧ್ಯಕ್ಷರುಗಳನ್ನ ನೋಡ್ಕೊಂಡು ಬಂದಿದ್ದೇವೆ.
ಹೌದು ಹೌದು ಆಗಲಿಂದ ಹೌದು ನೋಡಿ. ಆದರೆ ಇಷ್ಟೊಂದು ಒಂದು ಕನಿಷ್ಠ ಮಟ್ಟಕ್ಕೆ ಯಾವಾಗೂ ಹೋಗಿರಲಿಲ್ಲ.
ಹ್ಞೂ.
ಮುಖ್ಯವಾಗಿ ಅವರಲ್ಲಿ ಅವರಲ್ಲಿ ಅವರಲ್ಲೇ ಒಂದು ಹೊಂದಾಣಿಕೆ ಕೊರತೆ, ಅವರಲ್ಲೇ ಒಂದು ಏನಾದ್ರು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತೀವಿ ಅಂದರೆ ಅವರೇ ಬಿಡೋದಿಲ್ಲ. ನಾವು ವಿರೋಧ ಪಕ್ಷದವರು ಆ್ಯಕ್ಚುಲಿ ನಾವೇನಾದ್ರು ಇದು ಮಾಡಬೇಕು ಅವರಿಗೆ, ಆದರೆ ಒಳ್ಳೆ ಕೆಲಸಗಳಿಗೆ ನಾವು ಯಾವಾಗಲೂ ತೊಂದರೆ ಮಾಡ್ಲಿಕ್ಕೆ ಹೋಗಿಲ್ಲ. ಬಟ್ ಇವತ್ತು ಅವರಲ್ಲೇ ಅವರಲ್ಲೇ ಒಂದು ಪಕ್ಷ ಆಗಿರೋದ್ರಿಂದ, ಅವರಲ್ಲೇ ವಿರೋಧ ಪಕ್ಷ ಆಡಳಿತ ಪಕ್ಷ ಎರಡು ಒಂದೇ ಪಕ್ಷದಲ್ಲಿ ಇರೋದ್ರಿಂದ ಇವತ್ತು ಈ ರೀತಿಯ ಘಟನೆಗಳು ನಡೀಲಿಕ್ಕೆ ಒಂದು ಹಿನ್ನಡೆ ಆಗಲಿಕ್ಕೆ
ಅಲ್ಲ, ಇದು ಜನಸಾಮಾನ್ಯನಿಗೆ ಒಂಥರ ಏಸಿಗೆ ಹುಟ್ಟಿಸುವಂಥ ವಾತಾವರಣ.
ಖಂಡಿತ ಖಂಡಿತ ಹೌದು.
ನಗರಸಭೆಯಲ್ಲಿ ಹೋದರೆ ಕೆಲಸಗಳಾಗ್ತಾ ಇಲ್ಲ, ಒಬ್ಬರನ್ನೊಬ್ಬರು ಕೇಳಲ್ಲ, ಮಾಡಲ್ಲ. ನಗರಸಭೆ ಅಂತೇಳಿರೋ ಆ ಶಿಸ್ತುಬದ್ಧವಾದ ವಾತಾವರಣ ನಗರಸಭೆಯೊಳಗೆ ಇಲ್ಲ.
ಇಲ್ಲ, ಹೌದು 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 ನಾನು ಅದನ್ನು ಒಪ್ಕೊಳ್ತೇನೆ.
ಹ್ಞೂ.
ಮತ್ತು ನಾವು ಸಾಕಷ್ಟು ಬಾರಿ ಇದ್ರ ಬಗ್ಗೆ ಪ್ರತಿಭಟನಾ ವಿರೋಧಗಳನ್ನ ಮಾಡಿದ್ದೇವೆ. ಬಟ್ ಏನು ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಅವರು ಆನೆ ನಡೆದಿದ್ದಾರೆ ಅಂತೇಳಿ ಅವ್ರು ನಡೆದಿದೆ, ಅವ್ರು ಮಾಡಿದ್ದೆ ಕೆಲಸ, ಅವ್ರು ಮಾಡಿದ್ದೆ ಆಟ.
ನಿಮ್ಮ ಧ್ವನಿಗೆ ಪ್ರತಿಧ್ವನಿ ಸಿಗಲ್ಲ ಅಲ್ಲಿ.
ಬಟ್ ಈಗ ಬಹುಶಃ ಶಾಸಕರು ಇರೋದ್ರಿಂದ ನಮಗೆ ಅಟ್ಲೀಸ್ಟ್ ಶಾಸಕರ ಮುಖಾಂತರ ಕೆಲಸಗಳು ಮಾಡೋಂಥ ಕೆಲಸ ಸಾಕಷ್ಟು ಕೆಲಸಗಳು ನಡೀತಾ ಇದೆ ಈಗ. ಕ ಫಸ್ಟ್ ಒಂದು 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 ವರ್ಷದಲ್ಲಿ ಏನು ಹಿನ್ನಡೆ ಆಗಿತ್ತು, ಒಂದು ವರ್ಷದಲ್ಲಿ ಶಾಸಕರ ಮುಖಾಂತರ ಕೆಲವು ಕೆಲಸಗಳು ನಡೀತಾ ಇದೆ. ನೋಡೋಣ ಮುಂದಿನ ಇನ್ನೆರಡೂವರೆ ವರ್ಷಗಳಲ್ಲಿ.
ಕಳೆದ ಬಾರಿ ನಿಮ್ಮನ್ನು ಸಂದರ್ಶನ ಮಾಡುವಾಗ ನೀವು ನನಗೆ ಹೇಳಿದ್ರಿ, ಹಾಲು ಕೊಡುವ ಹಸು ಇದೆ ನಗರಸಭೆಯೊಳಗೆ ಅಂತ. ನೆನಪಿದೆಯಾ? ನನಗೆ ಗೊತ್ತಿಲ್ಲ, ನನಗಂತೂ ಒಳ್ಳೆ ನೆನಪಿದೆ.
ನೆನಪಿದೆ ನೆನಪಿದೆ.
ಹ್ಞೂ
ಈಗ ಇವತ್ತಿನ ಪರಿಸ್ಥಿತಿಲಿ ಅಧಿಕಾರ,
ಆ ಪಾಪನ ಜನ ಅನುಭವಿಸ್ತಾ ಇದ್ದಾರೆ ಇವತ್ತು.
ಹೌದು ಹೌದು, ಅಧಿಕಾರಿಗಳು ಇರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅದನ್ನು ಸಮರ್ಪಕವಾಗಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸದೆ ಹೋದರೆ ಈ ರೀತಿಯ ಅವ್ಯವಸ್ಥೆಗಳು ನಡೀತದೆ.
ಹ್ಞೂ ಒಂದು ಕಡೆಯಿಂದ ಟೆಂಪ್ರವರಿ ಶೆಡ್ಗಳಿರ್ಬೋದು, ಕೆಲವೊಂದು ಕಡೆಯಿಂದ ಅನಧಿಕೃತ ಬಿಲ್ಡಿಂಗ್ಗಳು ಹೇಳೋದಿರ್ಬೋದು, ನಗರಸಭೆಯ ಬಿ ಜೆ ಪಿ ಆಡಳಿತ ಇದ್ದರೂ ಸಹ ನಿಮ್ಮದೇ ಸರ್ಕಾರ ಇದೆ, ಇಷ್ಟೊಂದು ಹಗುರವಾಗಿ ಯಾಕೆ ತಗೊಂಡ್ರಿ ಅಂತ. ಎಲ್ಲಿ ಕೂಡ ಧ್ವನಿಗಳನ್ನು ಮೊಳಗಿಸೋದಾಗಲಿ, ಎಲ್ಲಿ ಕೂಡ ಕಟ್ಟುನಿಟ್ಟಿನ ಆದೇಶವನ್ನು ಮಾಡೋದಾಗಲಿ ಯಾಕಾಗಲಿ? ನಿಮ್ಮನ್ನು ಯಾಕೆ ಕೇಳ್ತಾ ಇದ್ದೇನೆ ಅಂತೇಳಿದರೆ, ತಾವು ಕೂಡ ನಗರಸಭೆ ಸ ಜವಾಬ್ದಾರಿ ಸ್ಥಾನದಲ್ಲಿರುವ ಸದಸ್ಯರು ತಾವು. ತಾವು ವಿರೋಧ ಪಕ್ಷನ ಆಡಳಿತ ಪಕ್ಷನ ಜನ ಕೇಳಲ್ಲ, ಜನ ಕೇಳೋದು ನಿಮ್ಮನ್ನು ಕೆಲಸ ಮಾಡಿದ್ದೀರಾ ಅಂತ ಮಾತ್ರ ಕೇಳುವಂಥದ್ದು. ಆ ಸ್ಥಾನದಲ್ಲಿ ಕೂತಾಗ ಈ ರೀತಿ ಇದ್ದಾಗ ಹೇಗೆ ಇದನ್ನ ನಡ್ಸ್ಕೊಂಡು ಹೋಗ್ತೀರಾ ಅಂತ.
ಅದೇ ಮುಖ್ಯವಾಗಿ ಆಡಳಿತ ನಡೆಸ್ತಿರುವಂಥವ್ರು ಈ ಸಮಸ್ಯೆಗಳನ್ನ ಬಗೆ, ಯಾಕೆಂದರೆ ಅಧಿಕಾರ ಅವ್ರ ಕೈಯಲ್ಲಿ ಇರೋದ್ರಿಂದ ಅವ್ರು ಮಾಡಬೇಕಾಗುತ್ತೆ. ಆದರೆ ದುರದೃಷ್ಟವಶಾತ್ ಕೆಲವು ನಗರಸಭಾ ಸದಸ್ಯರು, ಮಾಜಿ ನಗರಸಭಾ ಸದಸ್ಯರುಗಳೇ ಇಂಥ ವ್ಯವಹಾರಗಳಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಅವರು ಕೂಡ ಕೈ ಕಟ್ಟಿದ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ.
ಹ್ಞೂ
ನಾವು ನಮ್ಮ ಕೆಲ್ ನಾವು ವಿರೋಧ ಮಾಡ್ಬೋದು, ನಾವು ಪ್ರತಿಭಟಿಸ್ಬೋದು, ಸಭೆಗಳಲ್ಲಿ ಮಾತಾಡ್ಬೋದು, ಎಲ್ಲ ಮಾಡಿದ್ದೇವೆ. ಕಳೆದ ಸಲ ಕೂಡ ನಾವು ಸಭೆಗಳಲ್ಲಿ ಸುಮಾರು ವಿಚಾರಗಳು, ಅನಧಿಕೃತ ಕಟ್ಟಡಗಳಿರ್ಬೋದು ಅಥವಾ ಟೆಂಪ್ರರಿ ಶೆಡ್ಗಳ ವಿಚಾರಗಳಿರ್ಬೋದು, ಸಾಕಷ್ಟು ಮಾತಾಡಿದ್ದೀವಿ. ಬಟ್ ಅಲ್ಲಿ ಏನು ಮಾತಾಡೋರು ಕೆಲವು ರೆಸೊಲ್ಯೂಷನ್ಗೆ ಅದನ್ನ ನಾವು ಮತ್ತೆ ನಾವು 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 ರೆಸೊಲ್ಯೂಷನ್ಗೆ ಅದನ್ನ ಆ್ಯಡೇ ಮಾಡೋದಿಲ್ಲ. ಅವ್ರಿಗೆ ಬೇಕಾದ ವಿಚಾರಗಳನ್ನ ಮಾತ್ರ ರೆಸೊಲ್ಯೂಷನ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಮೀಟಿಂಗಲ್ಲಿ ಕೇಳಿದ್ರೆ ಅದಕ್ಕೆ ದಾಖಲೆಗಳೇ ಇರೋದಿಲ್ಲ ನಾವು ಮಾತಾಡಿರೋದಕ್ಕೆ. ನಾನು ಅದಕ್ಕೆ ಕಳಿಸಲು ಹೇಳಿದೆ, ನೀವೆಲ್ಲದಕ್ಕೂ ಒಂದು ಎಲ್ಲ ಕಡೆಯಿಂದ video, I mean C C ಕ್ಯಾಮ್ರಾಗಳನ್ನ hockey record ವೀಡಿಯೋಗಳನ್ನ ಇಟ್ಕೊಳ್ಳಿ, ನೀವು ಬರೆಯೋದು ನಿಮಗೆ ಬೇಕಾದಾಗೆ ಬರ್ಕೊಳ್ತೀರಿ, ಹಾಗೆ ಮಾಡಬೇಡಿ ಅಂತ ಹೇಳಿದ್ದೆ. ಬಟ್ ಅದು ಕೂಡ ನಡೆಯೋದಿಲ್ಲ, ಅವ್ರಿಗೆ ಬೇಕಾದಾಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸಂವಿಧಾನಕ್ಕೆ ವಿರೋಧ, ಖಂಡಿತ ಈ ರೀತಿ ಆಗಬಾರ್ದು.
ಈ ಬಾರಿ ಪಕ್ಷ ಗೆಲ್ಲಕ್ಕೆ ನಿಮ್ಮ ಪಾತ್ರ ಏನು? ನಗರಸಭಾ ನಗರದ ಅಧ್ಯಕ್ಷರಾಗಿದ್ದೀರಾ, ಭಾಳ ದೊಡ್ಡ ಜವಾಬ್ದಾರಿ ಇದೆ, ನಿಮ್ಮ ಪಾತ್ರ ಏನು ಇದರಲ್ಲಿ?
ಮಡಿಕೇರಿ ನಗರದಲ್ಲಿ ನಾನು ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಬಹುಶಃ ಸುಮಾರು ಸಾವಿರದ ಐನೂರು ಸಾವಿರದ ಆರುನೂರು ಮತಗಳನ್ನ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ಮಡಿಕೇರಿನಲ್ಲಿ ಒಂದು ಮುನ್ನಡೆ ಕೊಡಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಸಾಧ್ಯ ಆಗಿದೆ.
ಸೊ ಅದೇ ರೀತಿಯ ಒಂದು ಒಂದು ಸಂಘಟನೆ ಇವತ್ತು ಮುಖ್ಯವಾಗಿ ನಾವು ಅಧಿಕಾರದಲ್ಲಿರೋದ್ರಿಂದನೂ ಒಂದು ಪ್ಲಸ್ ಪಾಯಿಂಟ್ ಇರ್ಬೋದು. ಹೆಚ್ಚಿನ ನಮ್ಮ ಕಾರ್ಯಕರ್ತರು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸಗಳನ್ನ ಮಾಡ್ತಿದ್ದಾರೆ, ಭಾಳ ಒಂದು ಹುಮ್ಮಸ್ಸಿನಿಂದ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಕ ನಾಯಕರು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನು ಕೊಡ್ತಿದ್ದಾರೆ. ಜೊತೆಗೆ ನಮಗೆ ಈ ಗ್ಯಾರಂಟಿ ಯೋಜನೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕೈ ಹಿಡಿತವೆ. ಮತ್ತು ಈ ಬಾರಿ ನಗರದಲ್ಲಿ ನಮ್ಮ ಸಂಘಟನೆ ಕೂಡ ಅಷ್ಟೇ, ಈಗಾಗಲೇ ನಾವು ಇಪ್ಪತ್ತೊಂಬತ್ತು ಬೂತ್ಗಳು ಬರ್ತದೆ. ಇಪ್ಪತ್ತೊಂಬತ್ತು ಬೂತಲ್ಲಿ ಸಮೇತ ನಮ್ಮ ಬೂತ್ ಸಮಿತಿಯವರು ಪ್ರತಿ ಮನೆ ಮನೆಗೆ ಗ್ಯಾ ನಮ್ಮ ಕೇಂದ್ರ ಸರ್ಕಾರದ ಮಡಿಕೇರಿ ನಗರದಲ್ಲಿ.
ಇಪ್ಪತ್ತೊಂಬತ್ತು ಬೂತ್ ನಿಮಗೆ ಬರುತ್ತೆ ಓಕೆ ಓಕೆ ಹ್ಞೂ
ಇಪ್ಪತ್ತೊಂಬತ್ತು ಬೂತ್ಗಳು ಸಮೇತ ಬೂತ್ ಕಮಿಟಿಗಳನ್ನ ಮಾಡಿದ್ದೇವೆ. ಅವರು ಈಗಾಗಲೇ ಎರಡು ರೌಂಡು ಚುನಾವಣಾ ಪ್ರಚಾರವನ್ನು ಮುಗಿಸಿದ್ದಾರೆ. ಪಾಂಪ್ಲೆಟ್ಸ್ ಇರ್ಬೋದು ಅಥವಾ ನಮ್ಮ ಕೇಂದ್ರ ಸರ್ಕಾರದ ಗ್ಯಾರಂಟಿ ಕಾರ್ಡ್ಗಳಿರ್ಬೋದು, ಬ್ಯಾಲೆಟ್ ಪೇಪರ್ಗಳನ್ನೆಲ್ಲ ಮನೆ ಮನೆ ತಲುಪಿಸುವಂಥ ಕೆಲಸ ಮಾಡಿದ್ದಾರೆ. ಅದಲ್ಲದೆ ನಾವು ನಗರ ಸಮಿತಿಯಿಂದ ಒಂದು ಪ್ರಮುಖರ ಆಲ್ಮೋಸ್ಟ್ ಒಂದು ನಲವತ್ತು ಐವತ್ತು ಜನದ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಮಾಜಿ ನಗರಸಭಾ ಸದಸ್ಯರಿರ್ಬೋದು, ಮಡಿಕೇರಿ ನಗರದಲ್ಲಿರುವಂಥ ಪಕ್ಷದ ಮುಖಂಡರುಗಳ ಒಂದು ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಪ್ರತಿ ವಾರ್ಡ್ಗೆ ಈಗಾಗಲೇ ನಾವು ಕಳೆದ ಒಂದು ಒಂದು ವಾರದಿಂದ ಆ ಕೆಲಸಗಳನ್ನ ಮತ್ತು ನಮ್ಮ ಪಕ್ಷ ಎಲ್ಲಿ ಸ್ವಲ್ಪ ಹಿನ್ನಡೆ ಕಾಣುವಂಥ ಇತ್ತು ಕಳೆದ ವಿಧಾನಸಭಾ ಚುನಾವಣೆ ನಾವು ಎಲ್ಲಿ ಕಮ್ಮಿ ಅಲ್ಪ ಕಮ್ಮಿ ಮತಗಳನ್ನ ತಗೊಂಡಿದ್ದು ಅಲ್ಲಿ ನಾವೇ ನಾಯಕರುಗಳೇ ಹೋಗಿ ಕೆಲಸಗಳನ್ನ ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ವಿ. ಒಂದು ವ್ಯವಸ್ಥಿತವಾಗಿ ಎಲ್ಲರೂ ಒಂದು ಒಮ್ಮಸದಿಂದ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ವಿ. ಅದೇ ನಮಗೆ ಒಂದು ಈ ಬಾರಿ ಹೆಚ್ಚಿನ ಮತಗಳನ್ನು ತಗೊಳ್ಳಿಕ್ಕೆ ಅವಕಾಶ ಆಗ್ತದೆ ಅಂತ ಅಂದ್ಕೊಂಡಿದ್ದೆ.
ಸಿದ್ದರಾಮಯ್ಯ ಅವರಿಗೆ ಪ್ರತಿಷ್ಠೆಯ ಕಣ ಇದು, ಗೆಲ್ಲಿಸಿಕೊಡುವ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ.
ಹೌದು
ಭಾಳ ಈಸಿಯಾಗಿ ನಾವು ಎರಡು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ಬಿಟ್ಟು ಅಂತೇಳಿ ಬೀಗ್ಲಿಕ್ಕಿಲ್ಲ, ನಾನು ಆರಂಭದಲ್ಲಿ ಹೇಳಿದೆ,
ಹೌದು, ಎರಡು ವಿಧಾನಸಭಾ ಚುನಾವಣೆ ನಾವು ತುಂಬ ಈಸಿಯಾಗೂ ಇಲ್ಲ ಅಥವಾ ನಾವು ದೊಡ್ಡ ಮಟ್ಟದ ಅಂತರದಲ್ಲೂ ಗೆಲ್ಲಿಲ್ಲ. ಅದರ ಅರಿವು ನಮಗಿದೆ.
ಗೆಲ್ಲಿಲ್ಲ. ಹ್ಞೂ
ಬಹುಶಃ ಬಹುಶಃ ಎರಡು ಕೂಡ ನೇರ ಹಣಾಹಣಿ ಇದ್ದಿದ್ದರಿಂದ ನಾವು ನಾಲ್ಕು ನಾಲ್ಕೂವರೆ ಸಾವಿರ ಮತದಲ್ಲಿ ಗೆದ್ದರೂ ಸಮೇತ ಅದು ಅಂತರ ಒಂದು ಎರಡು ಸಾವಿರ ಚಿಲ್ಲರೆಗೆ ಬರ್ತದೆ.
ಹ್ಞೂ
ನಾನೇನು ಅದನ್ನು ವಿರೋಧ ಪಕ್ಷ ಅದು ಇಲ್ಲ ಅಥವಾ ವಿರೋಧ ಪಕ್ಷದವರು ತುಂಬ ವೀಕ್ ಆಗಿದ್ದಾರೆ ಅಂತ ನಾವೇನು ಅಂದ್ಕೊಂಡಿಲ್ಲ.
ಬಹಳ ಅಂತರದಿಂದ ಬೀಗ್ ಗೆದ್ದು ಬಿಟ್ಟಿದ್ದೇವೆ, ಬೀಗಲಿಕ್ಕೆ ಆಗಲ್ಲ. ಬಹಳ ಫೈಟ್, ಬಹಳ ಫೈಟ್ ಇತ್ತು, ಬಿಗ್ ಫೈಟಲ್ಲಿ ಗೆದ್ದರೆ. ಹ್ಞೂ
ಫೈಟ್ ಇತ್ತು ಫೈಟ್ ಇತ್ತು ಹೌದು, ಸಣ್ಣ ಮತ ಅಂತ ಗೆದ್ದಿರೋದ್ರಿಂದ ಸೊ ನಾವು ಕೂಡ ಭಾರತೀಯ ಜನತಾ ಪಕ್ಷನವೇನು ನಾವು ಕಮ್ಮಿಯಾಗಿ ತಗೊಳ್ಳಿಲ್ಲ, ಅವರು ಕೂಡ ಬಲಿಷ್ಠವಾಗಿದ್ದಾರೆ. ಒಂದು ಸಮಬಲ ಹೋರಾಟ ಆಗ್ತದೆ. ನೀವು ಹೇಳಿದಾಗೆ ನಮ್ಮ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ಆಗಿರೋದ್ರಿಂದ ಅವರು ಕೂಡ ಭಾಳ ಹಾಂ ಅವರು ನಮ್ಮ ಉಪಮುಖ್ಯಮಂತ್ರಿಗಳು ಇದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿರೋದ್ರಿಂದ ನಮಗೆ ಕೂಡ ಅನುಕೂಲ ಆಗ್ತಾಯಿದೆ.
ಅವರ ಪ್ರತಿಷ್ಠೆಯ ಕಣ ಇದು.
ಯಾಕೆ ನಮಗೆ ಪಕ್ಷದ ನಾಯಕರುಗಳ ಸಹಕಾರ ಇದ್ದರೆ ಮಾತ್ರ ನಮಗೆ ಪ ಸಂಘಟನೆ ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ತದೆ.
ಮಹಾರಾಜರ ಹವಾ ಇಲ್ಲಿ ಇದೆಯಾ?
ಕೊಡಗಿನಲ್ಲಿ ನನಗೆ ಕಾಣೋಕೆ ದೊಡ್ಡ ಮಟ್ಟದಲ್ಲಿ ಕಾಣೋದಿಲ್ಲ.
ನೀವು ಹೇಳಿದ ಎರಡು ಪಕ್ಷಗಳ ನಡುವೆ ಇದು ಕಾದಾಟ, ಅಭ್ಯರ್ಥಿಗಳ ನಡುವೆ ಅಲ್ಲ.
ಹೌದು ಹೌದು ಹೌದು.
ಲಕ್ಷ್ಮಣ್ ಅವ್ರಿಗೆ ಯಾಕೆ ಓಟ್ ಹಾಕಬೇಕು?
ಲಕ್ಷ್ಮಣ್ ಅವರು ವಿದ್ಯಾವಂತರಿದ್ದಾರೆ. ಕಳೆದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ವಿವಿಧ ಚುನಾವಣೆಗಳನ್ನು ಕೂಡ ಅವರು ಎದುರಿಸಿದ್ದಾರೆ. ಪಕ್ಷದ ರಾಜಕಾರಣವನ್ನು ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದಾರೆ ಮತ್ತು ಸಾಮಾನ್ಯರಿದ್ದಾರೆ ಅವರು. ನಾವು ನೋಡ್ತಿದ್ದಾಗೆ ಕಳೆದ ಈ ಚುನಾವಣೆ ಈ ಅಭ್ಯರ್ಥಿಯಲ್ಲಿ ಮೊದಲು ಕೂಡ ಅವರು ಮೈಸೂರು ನಮ್ಮ ಇಲ್ಲಿಂದ ಉಸ್ತುವಾರಿ ಆಗಿದ್ದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಬಸ್ಸಲ್ಲೇ ಬರ್ತಿದ್ರು, ಬಸ್ಸಲ್ಲೇ ಹೋಗ್ತಿದ್ರು. ಬಹಳ ಭಾಳ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ. ಅದ್ರ ಜೊತೆಗೆ ಅವರಿಗೆ ಕೆಲಸಗಳನ್ನ ಮಾಡಬೇಕು, ಜನರಿಗೆ ನಮ್ಮ ಯೋಜನೆಗಳು ತಲುಪಬೇಕು ಅಂತ ಹೇಳೋದು ಬಗ್ಗೆ ಅದ್ರ ಬಗ್ಗೆ ಜ್ಞಾನ ಇದೆ ಅವರಿಗೆ. ವಿದ್ಯಾವಂತರಿದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಭ್ಯರ್ಥಿ ಬಂದರೆ ನಮಗೆ ಇನ್ನೂ ಕೂಡ ಹೆಚ್ಚಿನ ಸವಲತ್ತುಗಳನ್ನು ಕೊಡಲಿಕ್ಕೆ ಕೂಡ ಅವಕಾಶ ಆಗ್ತದೆ. ಹಾಗಾಗಿ ಲಕ್ಷ್ಮಣ್ ಅವರಿಗೆ ಓಟ್ ಹಾಕಬೇಕು ಅಂತ ಹೇಳ್ತೀನಿ.
ಲಕ್ಷ್ಮಣ್ ಅವರೆಲ್ಲ ಒಂದು ಕಡೆ ಭಾಳ ನೋವಿನಿಂದ ಹೇಳ್ಕೊಳ್ತಾರೆ, ನನ್ನನ್ನು ಸುಮಾರು ಸಲ ಸೋಲ್ಸಿದ್ದೀರಾ, ಈ ಸಲ ಸೋಲ್ಸ್ಬಿಟ್ರೆ ನಾನು ಇದ್ದು ಸತ್ತಂತೆ ಆಗ್ಬಿಡ್ತೇನೆ.
ಹೌದು, ಒಂದು ಎರಡು ಎಮ್ ಎಲ್ ಸಿ ಚುನಾವಣೆಗಳಲ್ಲಿ ಅವರ ಅಲ್ಪ ಮತಗಳಲ್ಲಿ ಒಂದ್ಸರಿ ನೂರು ಅಥವಾ ಹಾಂ ಶಿಕ್ಷ ಇನ್ನೂರು ಮುನ್ನೂರು ಮತಗಳಲ್ಲಿ ಸೋತಿದ್ದಾರೆ.
ಶಿಕ್ಷಕರ ಕ್ಷೇತ್ರದಲ್ಲಿ ಅವ್ರ ನಿಂತ
ಬಟ್ ಅವರಿಗೆ ಕೂಡ ಅದೇ ಈ ಸೋಲು ಯಾವಾಗಲೂ ಸೋಲಾದಾಗ ಒಂದು ಮನಸ್ಸಿಗೆ ಬೇಜಾರಾಗುತ್ತೆ ಅಥವಾ ಸಾಕಪ್ಪ ರಾಜಕೀಯ ಸಾಹಸ ಅಂತ ಹೇಳೋ ಪರಿಸ್ಥಿತಿ ಬರ್ತದೆ. ಮತ್ತು ರಾಜಕಾರಣದಲ್ಲಿ ಬಹುಶಃ ಒಂದು ಎರಡು ಮೂರು ಚುನಾವಣೆ ಸೋತ ಮೇಲೆ ಒಂದ್ಸಲ ಗೆಲ್ಲಿಲ್ಲ ಅಂತಾರೆ, ಅಲ್ಲಿ ರಾಜಕಾರಣ ಕೂಡ ಕೊನೆ ಆಗ್ತದೆ ಸುಮಾರಾಗಿ. ಇವರು ಆಗೋದಿಲ್ಲ ಅಂತ ಹೇಳೋ ಭಾವನೆ ಯಾವುದೇ ಚುನಾವಣೆ ಇರ್ಬೋದು, ನಗರಸಭೆ ಚುನಾವಣೆ ಇರ್ಬೋದು, ಎಮ್ ಎಲ್ ಎ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು. ಹಾಗಾಗಿ ಇವತ್ತು ಅವ್ರಿಗೆ ಅವ್ರನ್ನ ಅವ್ರಿಗೆ ಅವ್ರ ಗೆಲುವು ಅನಿವಾರ್ಯ ಆಗಿರೋದ್ರಿಂದ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಬಟ್ ಯಾವ ನನ್ನ ಕ ನನ್ನ ಲೆಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಈ ಸತಿ ಅವರು ಸೋಲೋದಿಲ್ಲ, ಗೆಲ್ತಾರೆ. ಒಂದು ಒಳ್ಳೆಯ ರಾಜಕೀಯ ಪುನರಾರಂಭ ಅವ್ರದ್ದು ಆಗ್ತದೆ.
ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ರಾಜೇಶ್ ಯಲ್ಲಪ್ಪ ಅವರು ಹೇಳಿದಾಗಿದ್ದಾರೆ, ಹೌದಾ?
ನಾವು ಆತ್ಮೀಯರಾಗಿದ್ದೇವೆ, ಬಟ್ ರಾಜೇಶ್ ಯಲ್ಲಪ್ಪ ಅವರು ಹೇಳಿದಾಗಿದ್ದಾರೆ ಅಂತ ಹೇಳೋದನ್ನು ನಾನು ಒಪ್ಕೊಳ್ಳೋದಿಲ್ಲ. ಆದರೆ ಕೆಲವು ವಿಚಾರಗಳ ಬಗ್ಗೆ ಮಡಿಕೇರಿ ನಗರಕ್ಕೆ ಸಂಬಂಧಪಟ್ಟಾಗೆ ನನ್ನ ಹತ್ರ ಚರ್ಚೆಗಳನ್ನ ಮಾಡ್ತಾರೆ. ಚರ್ಚೆಗಳನ್ನ ಮಾಡಿದಾಗ ನಾನು ನನ್ನ ಮಟ್ಟಿಗೆ ಏನು ಸರಿ ಅನಿಸ್ತೋ ಅದನ್ನ ಹೇಳ್ತೇನೆ, ಅವ್ರಿಗೆ ಕೂಡ ಅದು ಸರಿ ಅನಿಸಿದ್ರೆ ಅದನ್ನ ಮಾಡ್ತಾರೆ.
ಈ ಬಾರಿ ಮೂಡ ಅಧ್ಯಕ್ಷ ಸ್ಥಾನ ತಮ್ಗ?
ಗೊತ್ತಿಲ್ಲ.
ಮತ್ತೆ ಯಾಕೆ ರಾಜ್ಯ ತಾವು ನಗರಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರಿ?
ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅಂತ ಹೇಳಿದ್ರೆ, ನನಗಾಗಲೇ ಆಲ್ಮೋಸ್ಟ್ ಮೂರು ವರ್ಷ ಆಯಿತು. ಮತ್ತು ಒಂದು ನನಗೆ ಕೂಡ ಇದು ಇದೊಂದು ಜವಾಬ್ದಾರಿ, ನಮಗೆ ಆ ಜವಾಬ್ದಾರಿ ವಹಿಸ್ಕೊಂಡ ಮೇಲೆ ಎರಡು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ, I mean ಎರಡು ವರ್ಷ ಒಂಬತ್ತು ತಿಂಗಳ ಹತ್ತತ್ರ ಆಯಿತು.
ಮೂರು ವರ್ಷ ಆಗಿಬಿಡ್ತದೆ ನಮ್ಗೆ ತಮಗೆ. ಹ್ಞೂ
ಈ ಆಗಸ್ಟಿಗೆ ಮೂರು ವರ್ಷ ಆಗುತ್ತೆ.
ಓಕೆ. ಹ್ಞೂ
ಸೊ ಹಾಗಾಗಿ ನಾವು ಅದಕ್ಕೊಂದು ಮಿತಿ ಇರ್ತದೆ, ಟೈಮ್ ಲಿಮಿಟ್.
ತಾವು ನಗರಸಭಾ ಸದಸ್ಯರಾಗಿದ್ದ ನಂತರ ಕೊಟ್ಟ ಜವಾಬ್ದಾರಿ ಅದಕ್ಕಿಂತ ಮುಂಚೆನೇ ಕೊಟ್ಟರು?
ಜೊತೆಗೆ ಹೌದು, ನಗರಸಭಾ ಚುನಾವಣೆ ಆಗಿ ಮೂರು ವರ್ಷ ಆಯ್ತಲ್ಲ,
ಓ, ಇದಕ್ಕಿಂತ ಕೊಟ್ಟು ಓಕೆ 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 ಓಕೆ.
ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮೂರು ವರ್ಷ ಆಯ್ತು. ಸೊ ಅದು first first six months ಲೇಟಾಗಿ ಸ್ಟಾರ್ಟ್ ಆಗಿದ್ದರಿಂದ.
Sitting ಆಗಿದ್ದು ಸಿಕ್ಸ್ ಮಂತ್ಸ್ ಲೇಟ್ ಆಗಿದ್ದರಿಂದ. ಓಕೆ.
ಹೌದು ಹೌದು. ಹಾಗಾಗಿ ನಾನು ನಗರಸಭಾ ಚುನಾವಣೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾನು
ಎಲ್ಲೋ ಜನವಲಯದಲ್ಲಿತ್ತು ಮೂಡ ಅಧ್ಯಕ್ಷ ಸ್ಥಾನ ಸಿಗುತ್ತೆ, ಹಾಗಾಗಿ ನಗರಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನೋವು ಏನಿಲ್ಲ.
ಅಥವಾ ಏನೋ ನೋವಿತ್ತ? ಯಾಕೆ ದಿಢೀರಾಗಿ ತೀರ್ಮಾನ ತಗೊಂಡ್ರಿ?
ನಾನು ಪಕ್ಷದಲ್ಲಿ ಸಂತೃಪ್ತನಾಗಿದ್ದೇನೆ, ನನಗೇನು ನೋವಿಲ್ಲ.
ಹ್ಞೂ
ರಾಜೀನಾಮೆ ಕೊಡಲಿಕ್ಕೆ ಕಾರಣ ಒಂದು ಆಯಿತು, ಅದೇ ಮೂರು ವರ್ಷ ಆಯಿತು, ಬೇರೆಯವ್ರಿಗೊಂದು ಅವಕಾಶ ಮಾಡಿ ಕೊಡೋಣ ಅಂತ ಹೇಳುವಂಥದ್ದು. ಎರಡನೇದಾಗಿ ಇದು ಕೂಡ ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ತೊಗೊಂಡ್ಮೇಲೆ ನಾವು ಅದನ್ನ ಒಂದು ಒಂದು ಸೀರಿಯಸ್ ಆಗಿ ಮಾಡಬೇಕಾಗತ್ತೆ.
ಒಂದು ಹಂತಕ್ಕೆ ತರಬೇಕಾಗತ್ತೆ.
ಹಾಂ, ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಏನೋ ಒಂದು ನಾಮಕಾವಸ್ಥೆ ಮಾಡಲಿಕ್ಕಂತೂ ಆಗೋದಿಲ್ಲ. ಯಾವುದೋ ಕಾರ್ಯಕ್ರಮಗಳಿರ್ಬೋದು, ಯಾವುದೋ ಎಲ್ಲನೂ ನಾವು ಕರೆದು ಮಾಡೋದು, ಸೊ ಅದೊಂದು ಜವಾಬ್ದಾರಿ, ಅದೊಂದು ಕಮಿಟ್ಮೆಂಟ್. ಹಾಗಾಗಿ ಅದನ್ನ ಲಾಂಗ್ ಟೈಮ್ ತೊಗೊಂಡು ಹೋಗ್ಲಿಕ್ಕೆ ನನಗೆ ಕೂಡ ವೈಯಕ್ತಿಕ ನನ್ನ ಕೆಲಸಗಳು, ನನ್ನ ಕಾರ್ಯಗಳು, ವ್ಯಾಪಾರ ವ್ಯವಹಾರಗಳಿಗೆ ಸ್ವಲ್ಪ ತೊಡಕಾಗೋ ಥರ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಈಗ ಪಕ್ಷ ಅಧಿಕಾರದಲ್ಲಿದೆ, ಸಮರ್ಥಿರೋ ನಾಯಕರು ಬರ್ತಾರೆ, ಪಕ್ಷವನ್ನು ಇದಕ್ಕಿಂತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಅಂಗೀಕಾರ ಆಗಿದೆಯಾ?
ಅಂಗೀಕಾರ ಆಗಿಲ್ಲ, ಇದು ಈ ಲೋಕಸಭಾ ಚುನಾವಣೆವರೆಗೆ ಕೆಲಸ ಮಾಡಿ ಅಂತ ಹೇಳಿದರು.
ಹ್ಞೂ
ಲೋಕಸಭಾ ಚುನಾವಣೆ ಇನ್ನೇನು ನಾಲ್ಕೈದು ದಿವಸ ಇರೋದ್ರಿಂದ ಅದಾದ ನಂತರ ಹೊಸಬರ ಆಯ್ಕೆ ಆಗುತ್ತೆ.
ಹ್ಞೂ ಮತ್ತೆ ಬೇರೆ ಜವಾಬ್ದಾರಿ ತಮ್ಮ ಹೆಗಲ ಮೇಲೆ ಇರುತ್ತೆ.
ಈಗಿರೋ ಜವಾಬ್ದಾರಿಗಳಿದೆ,
<laughs> ಮತ್ತೆ ಮೂಡ ಅಧ್ಯಕ್ಷ ಸ್ಥಾನ ಸಿಗುತ್ತೆ
ಗೊತ್ತಿಲ್ಲ. ನಾನು ನಾನು ಸಹ ಒಂದು ಆಕಾಂಕ್ಷಿ.
ಆಕಾಂಕ್ಷಿ. ಹ್ಞೂ ತಮ್ಮ ಹೆಸರು ಕೂಡ ಮುಂಚೂಣಿಯಲ್ಲಿ ಇದೆ, ಎಲ್ಲ ನಾಯಕರನ್ನು ಭೇಟಿ ಮಾಡಿ ಬಂದಾಯಿತು.
ನಾನು ಎಲ್ಲ ನಾಯಕರ ನಾಯ ನಾಯಕರಲ್ಲಿ ನಾಯಕರಲ್ಲಿ ಮನವಿ ಮಾಡಿದ್ದೇನೆ. ಒಂದು ರೌಂಡ್ ಬಿಟ್ಟರೆ ನಾನು ಯಾವುದೇ ಒಂದು ಅದರ ಹಿಂದೆ ಬಿಟ್ಟು ಲಾಬಿ ಮಾಡುವಂಥದ್ದು ಇನ್ನೊಂದು ಮಾಡುವಂಥದ್ದು ಕೆಲಸಕ್ಕೆ ನಾನು ಹೋಗಲಿಲ್ಲ. ನಾನು ಪಕ್ಷ ನಾನು ಕೆಲಸ ಮಾಡಿದ್ದೀನಿ, ಅದಕ್ಕೆ ಅರ್ಹರಿದ್ದೀನಿ ಅಂತ ಅನಿಸಿದರೆ ಖಂಡಿತ ನನಗೆ ಕೊಡ್ತಾರೆ. ಹಾಗೆ ಹಾಗಂತ ಹಾಗಂತ ಬೇರೆ ಆಕಾಂಕ್ಷಿಗಳು ಕೆಲಸ ಮಾಡಿಲ್ಲ ಅಂತಲ್ಲ, ಅದನ್ನ ಅಳೆದು ತೂಗಿ ನೋಡಿ ವಿಶ್ವಾಸ ಇದೆ ಇದೆ.
ವಿಶ್ವಾಸ, ಆ ವಿಶ್ವಾಸ ಇದೆ. ಹ್ಞೂ ಆ ವಿಶ್ವಾಸ ಇದೆ ತಮಗೆ, ನಾನು ಕೆಲಸ ಮಾಡಿದ್ದೇನೆ, ನನ್ನ ಕೆಲಸಕ್ಕೆ ಪ್ರತಿಫಲ ಸಿಗುತ್ತೆ ಅಂತ.
ಹೌದು, ಕೆಲಸ ಮಾಡಿದ್ದಕ್ಕೆ ನಾನು ಬಾಯಲ್ಲಿ ಹೇಳ್ತಿಲ್ಲ, ರಿಸಲ್ಟ್ಸ್ ಇದೆ, ಪ್ರೂಫ್ ಇದೆ. ನಾವು ಏನು ಮಾಡಿದ್ವಿ ಕೆಲಸ, ವಿಧಾನಸಭಾ ಚುನಾವಣೆ ಇರ್ಬೋದು, ಆನಂತರ ಪಕ್ಷ ಸಂಘಟನೆ ವಿಚಾರ ಇರ್ಬೋದು, ಎಲ್ಲ.
ಹ್ಞೂ ಎರಡು ಮೂರು ಜನರು ಸೇರಿ ಕಾಂಗ್ರೆಸ್ ನಡೀತಾ ಇದೆಯಾ?
ಇಲ್ಲ, ಪಕ್ಷ ಸಾಮೂಹಿಕ ನಾಯಕತ್ವ ನಡೀತಾ ಇದೆ,
ಸಾಮೂಹಿಕ ನಾಯಕತ್ವ ಇದೆ ಕಾಂಗ್ರೆಸ್ಸಲ್ಲಿ.
ಖಂಡಿತ ಇದೆ.
ಹಾಗಿದ್ದರೆ ರಾಜ್ಯಾಧ್ಯಕ್ಷರು ಕೆ ಎಂ ಬಿ ಗಣೇಶ್ ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ.
ಹ್ಞೂ
ಸಾಮಾಜಿಕ ನಾಯಕತ್ವ ಇದೆ ಅಂತಾದಾಗ ನೀವು ತಕ್ಷಣಕ್ಕೆ ಅವ್ರನ್ನ ಬರ ಮಾಡ್ಕೊಳ್ಬೇಕಿತ್ತು, ಯಾಕೆ ಬರ ಮಾಡ್ಕೊಂಡಿಲ್ಲ?
ಅದು ಬಹುಶಃ ರಾಜ್ಯ ಮಟ್ಟದ ನಾಯಕರ ವಿಚಾರಗಳು, ನಾನು ಅದು ದೊಡ್ಡ ವಿಚಾರಗಳು. ಅದು
ಅಲ್ಲ, ರಾಜ್ಯ ಮಟ್ಟದಲ್ಲಿ ಹೋಗಿ ಸೇರಿದವರನ್ನು ಕೊಡಗು ಕಾಂಗ್ರೆಸ್ ಯಾಕೆ ಅಪ್ಪಿಕೊಳ್ತಾ ಇಲ್ಲ? ಭಾಳಷ್ಟು ಗುಮಾನಿಗಳು, ಭಾಳಷ್ಟು ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ.
ಅದು ಕೆಲವು ಕೆಲವು ವಿಚಾರಗಳು ಏನಾಗುತ್ತೆ ಅಂತಾರೆ ಅವರು, ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಇದೇನಿಲ್ಲ.
ಬಹಿರಂಗವಾಗಿ ಹೇಳೋಕ್ಕಾಗಲ್ಲ ಅಂತ.
ಆದರೆ ಫಸ್ಟು ಅದು ಒಂದು ಒಂದು ಲೆವೆಲಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ. ಮೊದಲಿಗೆ ಕೊಡಗಿನ ನಾಯಕರ ಜೊತೆ ಒಂದು ಚರ್ಚೆ ಮಾಡಿ ಅವ್ರನ್ನೆಲ್ಲ ಸೇರಿಸ್ಕೊಂಡು ಡೈರೆಕ್ಟಾಗಿ ಅಲ್ಲಿ ಹೋಗಿ ಹೋದಾಗ ಎಲ್ಲವೂ ಒಂದು ವ್ಯವಸ್ಥಿತವಾಗಿ ಹೋಗ್ತಾ ಇತ್ತು. ಬಹುಶಃ ಅದನ್ನು ಮಾಡದೆ ಡೈರೆಕ್ಟಾಗಿ ಅಲ್ಲಿ ಹೋಗಿರೋದ್ರಿಂದ ಮತ್ತು ಇದ್ರ ಬಗ್ಗೆ ಇಲ್ಲಿ ಲೋ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಚರ್ಚೆಗಳಾಗದೇ ಇದ್ದಿದ್ದರಿಂದ ಬಹುಶಃ ಕೆಲವು ತೊಡಕುಗಳು ಆಗಿರ್ಬೋದು. ಆದರೆ ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಮುಂದಕ್ಕೆ ಎಲ್ಲ ಸರಿ ಹಾಕ್ಕೊಂಡು ಗಣೇಶ್ ಅವರು ಕೂಡ ನಮ್ಮ ಆತ್ಮೀಯ ಸ್ನೇಹಿತರು, ಅವರು ಪಕ್ಷಕ್ಕೆ ಬರುವಂಥ
ಯಾಕೆ ಅವರನ್ನು ಹಿನ್ನಡೆ ಮಾಡಿದ್ರಿ? ಪಕ್ಷದ ಒಳಗುಟ್ಟೇನು? ಯಾಕೆಂತೇಳಿದರೆ ಕಾಂಗ್ರೆಸ್ಸಲ್ಲಿ ಇದ್ದಂಥವ್ರು ಮನನೊಂದು ಬಹುಶಃ ಹೋಗಿರ್ತಾರೆ, ಹೋಗೋದಕ್ಕೆ ಅಥವಾ ಪುನಃ ವಾಪಸ್ ಬರೋದಕ್ಕೆ. ಯಾಕೆಂತೇಳಿದರೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಯಾರು ಬಂದರೂ ಕೂಡ ಎರಡು ಕೈಯನ್ನು ನೀಡಿ ನಾವು ಅವ್ರನ್ನ ಸ್ವಾಗತ ಸ್ವಾಗತ ಮಾಡ್ತೀವಿ ಪಾರ್ಟಿಗೆ ಅಂತ. ಹಾಗಿದ್ದರೆ ರಾಜ್ಯಾಧ್ಯಕ್ಷರ ಮುಂದೆ ಒಬ್ಬರು ನಿತ್ ಹೋಗಿ ಪಕ್ಷಕ್ಕೆ ಸೇರ್ಪಡೆಯಾಗಿ ಬಂದವರನ್ನು ಯಾಕೆ ಕಡೆಗಣಿಸ್ತದೆ?
ಕಡೆಗಣಿಸಿಕೆ ಅಂತಲ್ಲ, ಕೆಲವು ಅದೇ ಇದು ಇಲ್ಲಿಯ ಸ್ಥಳೀಯ ನಾಯಕತ್ವ ಮಟ್ಟದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗದೆ ಡೈರೆಕ್ಟಾಗಿ ಅಲ್ಲಿ ಹೋಗಿದ್ರಿಂದ ಮತ್ತೆ ಇಲ್ಲಿ ಚರ್ಚೆ ಪ್ರಾರಂಭ ಆಯಿತು ಗಣೇಶ್ ಅವ್ರನ್ನ ಪಕ್ಷಕ್ಕೆ ಸೇರ್ಬೇಕು ಸೇರ್ಪಡೆ ಮಾಡ್ಕೊಳ್ಳೋ ವಿಚಾರದಲ್ಲಿ. ಆದರೆ ಇಲ್ಲಿಯ ಕೆಲವು ಅದೇ ನಾನು ಹೇಳಿದಾಗ ಇಲ್ಲಿಂದನೇ ಹೋಗಿದ್ದರೆ ಬಹುಶಃ ಸರಿಯಾಗಿ ಹೋಗ್ತಿತ್ತು ಕಂತೆ, ಅಲ್ಲಿಂದ ಬಂದಿದ್ದರಿಂದ ಕೆಲವರ ಎಲ್ಲೋ ಒಂದು ಅಪಸ್ವರಗಳು, ಚರ್ಚೆಗಳು.
ಹಾಗಿದ್ರೆ ಶಂಕದಿಂದ ಬಂದರ ಬಂದರೆ ಮಾತ್ರ ತೀರ್ಥ.
ಹೌದು, ಅಲ್ಲ ಅದು ಒಂದು
ಆಗ ರಾಜ್ಯ ಮಟ್ಟದಿಂದ ಬಂದಿದ್ದು ಅಲ್ಲ. ಅವರು ಸಂದರ್ಶನದಲ್ಲಿ ಹೇಳ್ತಾ ಇದ್ರು, ಹೋಗಿ ಯತೀಂದ್ರ ಅವ್ರನ್ನ ಕಂಡು ಬನ್ನಿ ಅಂತ ಹೇಳಿದರು, ನನಗೆ ನೋವಾಯಿತು, ಹಾಗಾಗಿ ನಾನು ಕಾಣಲಿಕ್ಕೆ ಹೋಗಲಿಲ್ಲ ಅಂತ.
ಹ್ಞೂ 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 ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ ಗಣೇಶ್ ಅವರು ಬರೋದಕ್ಕೆ ತಮ್ಮ ವಿರೋಧ ಇದೆಯಾ? ಕೆ ಎಂ ಗಣೇಶ್ ಅವರು ಕಾಂಗ್ರೆಸ್ಸಿಗೆ ಬರೋದಕ್ಕೆ?
ಖಂಡಿತ ಇಲ್ಲ. ನಾನು ಯಾಕೆ ಅಂತ ಹೇಳಿದ್ರೆ, ನಾನು ಅವರು ಮೊದಲು ಕಾಂಗ್ರೆಸ್ನ ಒಂದು ನಾಯಕರಾಗಿದ್ದರು, ಬ್ಲಾಕ್ ಮಟ್ಟದ ಅಧ್ಯಕ್ಷರಾಗಿದ್ದರು, ಕಾಂಗ್ರೆಸ್ ಕಾಂಗ್ರೆಸ್ನಲ್ಲಿ ಒಂದು ಪ್ರಭಾವಿ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಅವರು ಜೆ ಡಿ ಸಿ ಬಂದಾಗ ನಾನು ಜೆ ಡಿ ಸಿಲಿದ್ದೆ.
ಬ್ಲಾಕ್ ಬ್ಲಾಕ್ ಅಧ್ಯಕ್ಷರಾಗಿದ್ದರು. ಹಾಂ,
ಈ ಜೆ ಡಿ ಸಿ ಬಂದಾಗ ಇದೇ ಜಿ ವಿ ಜಿ ಅವರು ನನ್ನ ನನ್ನ ಹತ್ರ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿದರು, ಗಣೇಶ್ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಬೋದಾ ಏನು ಅಂತ ಕೇಳಿದ್ರು. ನಾನು ಹೇಳಿದೆ ಖಂಡಿತ ಮಾಡ್ಕೊಳ್ಳೋಣ, ಯಾಕೆಂದರೆ ಮಡಿಕೇರಿ ನಗರದಲ್ಲಿ ನಮಗೆ ದೊಡ್ಡ ಮಟ್ಟದ ನಾಯಕತ್ವ ಇರಲಿಲ್ಲ, ನಮಗೆ ಕೂಡ ಜೆ ಡಿ ಸಿ ಕೂಡ ದೊಡ್ಡ ಮಟ್ಟದಲ್ಲಿ ಅಂತ ಇರಲಿಲ್ಲ.
ಒಳ್ಳೆ ಹೆಸರಿತ್ತು. ಹ್ಞೂ ಏನಿರಲಿಲ್ಲ. ಹ್ಞೂ
ಸೊ ಅವ್ರು ಬರೋದ್ರಿಂದ ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ಆನೆ ಬಲ ಸಿಗ್ತದೆ, ಅವ್ರು ಬರಲಿ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಬೇರೆ ಏನೋ ಕೆಲವು ವಿಚಾರಗಳು ಇಲ್ಲಿ ಇವತ್ತಿನ ಪರಿಸ್ಥಿತಿ ಅವತ್ತು ಅಲ್ಲಿ ಕೂಡ ಆದಾಗ ನಾನು ಅದು ನೇರವಾಗಿ ಹೇಳ್ದವನು, ಕರ್ಕೊಂಬನ್ನಿ ನಾವು ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡೋಣ ಅಂತ. ಸೊ ಹಾಗಾಗಿ ಗಣೇಶ್ ಅವ್ರ ಬಗ್ಗೆ ನಾವು ಆತ್ಮೀಯರು ಕೂಡ ಇದ್ವಿ, ಅವ್ರನ್ನ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಪಡ್ಕೊಳ್ಳೋದು ನನ್ನ ನನ್ನ ಸಹಮತ ಇದೆ. ನಾನು ಖಂಡಿತ ಅವ್ರನ್ನ ಸ್ವಾಗತ ಮಾಡ್ತೀನಿ ಪಕ್ಷಕ್ಕೆ ಬರೋದು. ಆದರೆ ಪಕ್ಷದ ವ್ಯವಸ್ಥಿತ ಒಂದು ಚರ್ಚೆಯ ಮುಖಾಂತರ ಅವ್ರ ಪಕ್ಷಕ್ಕೆ ಬರುವಂಥದ್ದನ್ನು ನಾನು ಸ್ವಾಗತಿಸ್ತೇನೆ.
ಕೊನೆಯದಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಈ ಬಾರಿಯ ಲೋಕಸಭಾ ಚುನಾವಣೆ ಒಂದು ಪ್ರತಿಷ್ಠೆಯ ಚುನಾವಣೆ ಆಗಿದೆ. ಅದು ಕೂಡ ಮುಖ್ಯವಾಗಿ ಕೊಡಗು ಮೈಸೂರು ಕ್ಷೇತ್ರ ಭಾಳ ಪ್ರತಿಷ್ಠೆಯ ಕಣವಾಗಿದೆ. ನಮ್ಮ ಪಕ್ಷದ ಸಾಧನೆಗಳನ್ನ ಗುರುತಿಸಿ ಪಕ್ಷದ ನಾವು ನುಡಿದಂತೆ ನಡೆದಿದ್ದೇವೆ. ಇವತ್ತು ನಮ್ಮ ಪಕ್ಷದ ಸಾಧನೆಗಳು, ನಮ್ಮ ಏನು ನಾವು ಕೊಟ್ಟಿರೋ ಗ್ಯಾರಂಟಿಗಳಿರ್ಬೋದು, ಅದನ್ನೆಲ್ಲ ಪರಿಗಣಿಸಿ ನಮ್ಮ ಪಕ್ಷಕ್ಕೆ ಮಾನ್ಯ ಕೊಡಗು ಜಿಲ್ಲೆಯ ಸರ್ವ ಮತದಾರರು, ಮೈಸೂರು ಜಿಲ್ಲೆಯ ಸರ್ವ ಮತದಾರರು ಹೆಚ್ಚಿನ ಮತಗಳನ್ನ ನೀಡಿ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಶ್ರೀಯುತ ಲಕ್ಷ್ಮಣ್ ಗೌಡರವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ನಾನು ತಮ್ಮಲ್ಲಿ ಬಹಳ ಭಾಳ ನಮ್ರತೆಯಿಂದ ವಿನಂತಿ ಮಾಡ್ಕೊಳ್ತೇನೆ.
ಎಸ್, ಕದನ ಕಣ'ದಲ್ಲಿ ಕೇಳಿದಂಥ ಪ್ರಶ್ನೆಗೆ ಮುಕ್ತವಾದ ಉತ್ತರ. ಪ್ರತಿ ಬಾರಿ ನಾನು ಹೇಳ್ತೇನೆ, ಒಂಥರ ಬುದ್ಧಿಜೀವಿ ರಾಜಕಾರಣಿಯಾಗಿ ಗೋಚರಿಸ್ತೀರಾ ಅಂತೇಳಿ. ಹಾಲು ಕೊಡುವ ಹಸುವಿನ ಬಗ್ಗೆ ನಾನು ಕೇಳಿದಾಗ ಸಹ ತಮ್ಮ ಉತ್ತರದಲ್ಲಿ ಎಲ್ಲಿಯೂ ಕೂಡ ದ್ವಂದ್ವತೆ ಇರಲಿಲ್ಲ. ಹಾಗಾಗಿ ಎಲ್ಲೊಂದು ರೀತಿ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಟ್ಟಿದ್ದೀರಿ ಅಂತ ಹೇಳೋದು ನಿರೀಕ್ಷೆಯೊಂದಿಗೆ ಕದನ ಕಣವನ್ನು ಮುಗಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಇಷ್ಟು ಹೊತ್ತುಗಳ ಕಾಲ ತಮ್ಮ ಮುಕ್ತವಾದ ಅಭಿಪ್ರಾಯ ಹಂಚಿಕೊಂಡ ತಮಗೆ ತುಂಬ ಹೃದಯದ ವಂದನೆ ಮತ್ತು ರಾಜಕೀಯದಲ್ಲಿ ಉನ್ನತ ಭವಿಷ್ಯ ಸಿಗಲಿ. ಎಲ್ಲರೂ ಮೂಡ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ಅಡ್ವಾನ್ಸ್ ಆಗಿ ಅಭಿನಂದನೆ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.
Thank you, thank you.
ಪ್ರಿಯ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮತ್ತೊಬ್ಬ ನಾಯಕರೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಸಕಾಲಿಕ ಸುದ್ದಿ, ಸದಾಭಿರುಚಿಯ ಮನೋರಂಜನೆಗಾಗಿ ನೋಡ್ತಾನೆ ಇರಿ ಚಿತ್ತಾರವಾಹಿನಿ. ನಮಸ್ಕಾರ.